ಎಲ್ರಿಗೂ ನಮಸ್ಕಾರ. ಈ ಟೂರ್ನಮೆಂಟ್ ಬಗ್ಗೆ ಹೇಳ್ಬೇಕಾದ್ರೆ ನನಗೆ ಅಷ್ಟು ಇದಿಲ್ಲ. ಆದ್ರೆ ಸೂರಿ, ಮುನ್ಸಾಮಿ, ಇನ್ನಾರು ಇಬ್ಬರು ಫ್ರೆಂಡ್ಸ್ ಸರ್ಕಲ್ ಅವರಿಂದ ಬಹಳ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಿ ಇದ್ ಮಾಡ್ತಾ ಇದ್ದೀನಿ. ಇನ್ನ ಮುಂದಕ್ಕೆ ಇನ್ನ ಎಷ್ಟೇ ಇನ್ನ 10 ವರ್ಷ ಅಲ್ಲ, ಇನ್ನ 100 ವರ್ಷ ಆದ್ರೂ ಚೆನ್ನಾಗಿ ನಡ್ಸ್ಕೊಂಡ್ ಬರ್ಲಿ ಅಂತ ಆಶೀರ್ವಾದ ಮಾಡಿ. ಯೂತ್ಗಳಿಗೆ ಏನಪ್ಪಾ ಅಂದ್ರೆ, ಇವ್ರು ಯಾವ ಹೇಳಿದ್ರು ನಮ್ಮ ಪಾರಿವಾಳ ಯಾರು ಕೊಡ್ತಾರೋ ಅದು ಯಾವುದೇ ಜಾತಿ ಇರ್ಬೋದು, ಯಾರು ಕೊಡ್ತಾರೋ ಅವ್ರ ಹೆಸರು ಹೇಳಿ ಅದು ಆ ದಿನಕ್ಕೂ ಆಡ್ತೈತೆ ಅನ್ನೋದು ಒಂದು ಭರವಸೆ ಇದೆ. ಬಾಯಲ್ಲಿ ಜೀವ ಎಷ್ಟು ನಿಮ್ಗೆ ಒಳ್ಳೇದ ಇದ್ ಮಾಡ್ತೈತೆ ಅದು ಅಷ್ಟೇ ಒಳ್ಳೇದು ಮಾಡ್ತೈತೆ. ಏನು ಅದಕ್ಕೆ ಬೇರೆ ಹೆಸರು ಇಟ್ಕೊಂಡು ಬೇರೆ ಒಂದು ಮಾದರಿ ಮಾಡೋದು, ಯಾರು ಕೊಟ್ಟಿದ್ದಾರೋ ಅವ್ರ ಹೆಸರು ಹೇಳಿ, ಅದರಿಂದ ಏನು ಕಿರೀಟ ಹೋಗಕ್ಕಿಲ್ಲ, ನಿಮ್ಗಿನ್ನ ಒಳ್ಳೇದು ಅದು. ಬಾಯಲ್ಲಿ ಜೀವ ಕೊಡೋದು ಅದು ನಿಮ್ಗೆ.
ಸರ್, ಅದಕ್ಕೆ ಫಸ್ಟ್ ಹಳೆಬ್ರೆಲ್ಲ ಸ್ವಲ್ಪ ಅಕ್ಕಿಗಳನ್ನ ಹಾಕ್ಸ್ಕೊಡ್ಬೇಕು ಸರ್. ಹಳೆ ಯಾರಾದ್ರೂ ಸಿಗ್ತಾ ಇಲ್ಲ, ಅಕ್ಕಿಗಳು ಸಿಗೋದು.
ಇವಾಗ ಇವಾಗ ಹೇಳ್ತೀನಿ ನೋಡಿ, ಅಕ್ಕಿಗಳು ಸಿಕ್ಕಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಅಕ್ಕಿ ಎಲ್ಲಾ ಕಡೆನೂ ಇದೆ, ಯಾರು ಇಲ್ಲ ಅಂತ ಇಲ್ಲ. ಎಂತ ಚಿಕ್ಕ ಹುಡುಗರ ಹತ್ರ ಇವತ್ತಿನ ದಿವಸ ಎಲ್ಲ ಒಳ್ಳೆ ಒಳ್ಳೆ ಅಕ್ಕಿ ಇದೆ. ಆದ್ರೂ ಅದನ್ನ ನಡ್ಕೊಳೋದು ಬಿಡೋದ್ರ ರೀತಿ ಕಲ್ತ್ಕೊಂಡಿಲ್ಲ. ಅದ್ರಲ್ಲಿ ದೊಡ್ಡವರ ಹತ್ರ ಹೋಗಿ ಹಿಂಗಿಲ್ಲ ಹಿಂಗಂತ ಹೇಳಿ ಒಳ್ಳೆಯವ್ರಿದ್ದಾರೆ, ಅಂತಿಂತವ್ರಿಲ್ಲ, ಒಳ್ಳೊಳ್ಳೆ ಇಂಥವ್ರು ಇದ್ದಾರೆ, ಬೆಳೆಸ್ಬೇಕು ಅನ್ನೋರು ಇದ್ದಾರೆ, ಇಂಥವ್ರು ಇದ್ದಾರಲ್ಲ ಎಲ್ಲ ಬೆಳೆಸ್ಬೇಕಂತ ಅಂತವ್ರ ಜೊತೆಗೆ ಹೋಗಿ ಇದಾರ ಮಾಡಿ. ಆದ್ರೆ ಈ ದುಡ್ಡು ವ್ಯವಹಾರ ಮಾಡಕ್ ಬರ್ತೀರಿ ನೋಡಿ, ಅಲ್ಲಿ ನೀವು ಕೆಟ್ಟೋಗ್ತೀರಿ. ದಯವಿಟ್ಟು ಅದನ್ನ ಮಾಡ್ಬೇಡಿ. ಯಾರ ಹತ್ರ ಹೋಗಿ ಒಳ್ಳೆಯವರು ಕೊಡೆ ಕೊಡ್ತಾರೆ, ಇವತ್ತು ಕೊಟ್ಟಿಲ್ಲ ಅಂದ್ರೆ ನಾಳೆ ಕೊಡ್ತಾರೆ. ಅಂತವ್ರ ಹತ್ರ ಹೋಗಿ ಮಾಡಿ ತಗೊಂಬನ್ನಿ, ಆಡ್ಸಿ. ಇಲ್ಲ ಕಾಸು ಕೊಟ್ಟು ತಗೊಂಬತ್ತೀರಾ, ಒಳ್ಳೇದ ಕೇಳಿ, ಈ ಜಾತಿ ಒಳ್ಳೇದಾ ಇದು ಕೊಡಿ ಅನ್ನೋ ಕೇಳಿ ಈಸ್ಕೊಂಡ್ಬಂದು ಆಡ್ಸಿ, ಅದಕ್ಕೆ ಮುಂದಕ್ಕೆ ಒಳ್ಳೇದಾಗುತ್ತೆ ಹೊರತು ಮತ್ತೆ ಇದೇನಿಲ್ಲ.
ಅದೇ ಇವಾಗ ಹೊಸ ಶೋಕ್ದಾರಗಳು ಏನಿದೆ, ಹಳೆಬ್ರ ಹತ್ರ ದಯವಿಟ್ಟು ಹೋಗಿ.
ಏನೇ ಹೇಳಿ
ಯಾಕಂದ್ರೆ ಇವಾಗ ಫೇಸ್ಬುಕ್, ಇನ್ಸ್ಟಾಗ್ರಾಮ್.
ಅದಕ್ಕೆಲ್ಲ ಬೇಡ.
ಸ್ನೇಹಿತರೆ ನೋಡಿ, ಇವಾಗ ಹೊಸ ಶೋಕ್ದಾರ್ಗಳು ಯಾರಾದ್ರೂ ಇರ್ಲಿ, ಫೇಸ್ಬುಕ್, ಯೂಟ್ಯೂಬ್ ಇದ್ರೆಲ್ಲ ಬಿಟ್ಬಿಡಿ ದಯವಿಟ್ಟು. ಈ ತರ ದೊಡ್ಡವರು ಇದ್ದಾರೆ, ಅಲ್ಲೇ ಶೋಕ್ದಾರ್ಗಳಿದ್ದಾರೆ, ಅವ್ರ ಹತ್ರ ಹೋಗ್ಬಿಟ್ಟು ಶೋಕಿನ ಕಲ್ಕೊಳ್ಳಿ ದಯವಿಟ್ಟು. ಈ ಫೇಸ್ಬುಕ್, ಯೂಟ್ಯೂಬ್, ವಾಟ್ಸಪ್ ಈ ತರ ಎಲ್ಲ ಬಿಟ್ಬಿಟ್ಟು, ಯಾಕಂದ್ರೆ ಮಾರೋರು ಏನಾದ್ರೂ ಒಂದ್ ಸುಳ್ಳು ಮಾರ್ತಾರೆ ಅಕ್ಕಿಗಳನ್ನ. ಆಡೋರ್ ಅಕ್ಕಿ ಯಾರು ಅಷ್ಟೊಂದ್ ಜನ ಕೊಡಕ್ ಆಗಲ್ಲ, ಸಾಧ್ಯ ಇಲ್ಲ. ಅಕ್ಕಿ ಆಡೋರ್ ಅಕ್ಕಿ ಯಾರು ಅಷ್ಟೇ ಈಸಿಯಾಗಿ ಕೊಡಲ್ಲ. ಈ ತರ ದೊಡ್ಡವ್ರ ಹತ್ರ ಹೋದ್ರೇನೆ ನಾವು ಒಂದ್ ವರ್ಷ 2 ವರ್ಷ ಅಕ್ಕಿ ನಾವು ಹೋಗಿ ನೋಡ್ಬಿಟ್ಟು ಅವರಿಂದ ಒಂದೆರಡು ಅಕ್ಕಿ ತಗೊಂಡ್ ಬಂದು ನಾವು ಶೋಕಿ ಮಾಡಿದ್ರೇನೆ ಹಳೆ ಅಕ್ಕಿಗಳು ನಾವು ಉಳ್ಸಕ್ಕೆ ಸಾಧ್ಯ ಇರ್ತದೆ. ನಾವು ಮಾರ್ಕೆಟ್ ಇಂದಾನು ವಾಟ್ಸಪ್ ಇಂದಾನು ತಗೊಂಡ್ರೆ ಅಕ್ಕಿ ಆಡೋದು ಸ್ವಲ್ಪ ಕಡಿಮೆನೆ. ಏನು ನಾವು ಶೋಕಿ ಇರ ಹತ್ರ ದೊಡ್ಡವ್ರ ಹತ್ರ ಹೋಗಿ ಕಲ್ಕೊಂಡ್ರೇನೆ ನಾವು ಈ ಶೋಕಿನ ಬೆಳ್ಸ್ಕೊಂಡು ಹೋಗಕ್ಕಾಗೋದು. ಆ ಕಾರಣದಿಂದ ಹೊಸ ಶೋಕ್ದಾರ್ಗಳು ಈ ಫೇಸ್ಬುಕ್, ಯೂಟ್ಯೂಬ್ ಇಂದ ಸ್ವಲ್ಪ ಕಡಿಮೆ ಮಾಡ್ಬಿಟ್ಟು ಈ ಹಳೆ ಶೋಕ್ದಾರ ಹತ್ರ ಹೋಗ್ಬಿಟ್ಟು ಒಳ್ಳೆ ಶೋಕಿಗಳನ್ನ ಕಲ್ಸ್ಕೊಳ್ಳಿ, ಒಳ್ಳೆ ಮರ್ಯಾದೆನ ಕೊಟ್ಟಿ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ಒಳ್ಳೆ ಶೋಕಿಯರು ಇದ್ದಾರೆ, ಅವ್ರ ಹತ್ರ ಹೋಗ್ಬಿಟ್ಟು ಒಳ್ಳೆ ಶೋಕಿಗಳನ್ನ ಕಲ್ಸ್ಕೊಳ್ಳಿ.
ಧನ್ಯವಾದಗಳು ಸ್ನೇಹಿತರೆ.
ಇನ್ನೊಂದು ಹೇಳ್ತೀನಿ, ದಯವಿಟ್ಟು ಯಾವುದೇ ಶೋಕಿದಾರ ಹೋದ್ರು ಕೂಡ 1000 ಕೊಡಿ, 500 ಕೊಡಿ, ಅದಕ್ಕೆ ಬೇರೆ ಬೆಲೆ. 500 ರೂಪಾಯಿ ಬೆಲೆ ಹಾಕಿ 5000 ಕೊಟ್ಟು ತಗೊಳಕ್ ಹೋಗಿ ಶೋಕಿ ಮಾಡಕ್ ಹೋಗ್ಬೇಡಿ, ಹಾಳಾಗೋಗ್ತೀರಿ. ಯಾಕಂದ್ರೆ ಇವತ್ತು ದಿವಸ ಒಳ್ಳೊಳ್ಳೆ ಅವ್ರಿಗೆ ಕೆಲಸ ಇದೆಯೋ ಕಾರ್ಯ ಇದೆಯೋ ಇಲ್ಲೋ, ಜೊತೆಗೆ ಹುಡುಗರು ಓದೋ ಹುಡುಗರು ಇರ್ತಾರೆ, ಅವ್ರಿಗೆ ಆಸೆ ಇರ್ತೈತೆ, ಅವ್ರಿಗೆ ಇರೋದಿಲ್ಲ. ಅಂತವ್ರ್ಗ ದಯವಿಟ್ಟು ನಿಮ್ಮಂತವ್ರು ದೊಡ್ಡವರು ಗೊತ್ತಾದ್ರೆ ಅವ್ರಿಗೆ 500 ರೂಪಾಯಿ ಕೊಡೋದು ಫ್ರೀ ಕೊಟ್ಟು ಅವ್ರಿಗೆ ಶೋಕಿ ಮಾಡಿಸಿ, ಅದೇ ಅವ್ರಿಗೆ ಬೆಳೆಯೋಕೆ ಅವಕಾಶ ಸಿಗುತ್ತೆ ಹೊರತು ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಪ್ಪ. ದಯವಿಟ್ಟು
ಸರ್, ಇನ್ನೊಂದು ವಿಚಾರ, ಇವಾಗ ಈ ವರ್ಷದ 2024 ಸೀಲ್ಗಳೆಲ್ಲ ಮುಗ್ದೋಗಿದೆ, ಪ್ರೋಗ್ರಾಮ್ಗಳೆಲ್ಲ ಮುಗ್ದೋಗಿದೆ. ಹೊಸದಾಗಿ ಸೀಲ್ ಕಟ್ಟಂತ ಇವಾಗ ಹೊಸಬ್ರು ತುಂಬಾ ಜನ ಬರ್ತಾ ಇದಾರೆ, ಅವ್ರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಅವ್ರಿಗೆ ಅದೇ ಇಂಥ ಒಳ್ಳೊಳ್ಳೆ ಟೈಮ್ ಸೇರ್ಕೊಳ್ಳಿ. ಏನು ಸೇರ್ಕೊಂಡು ಒಂದಕ್ಕಿಂತ 10 ಪರವಾಳ ಸೇರ್ಸೋಕ್ಕಿಂತ ಒಂದೇ ಎರಡು ಪರವಾಳ ಸೇರ್ಕೊಂಡಾಗ ನಿಮ್ಗೆ ಅನುಭವ ಬರ್ತದೆ ಹೊಸಬರಿಗೆ. ಒಂದಕ್ಕಿಂತ ಅಷ್ಟು ಅವರು 10 ಅವರ್ ಆಡ್ತಾರೆ, 13 ಅವರ್ ಆಡ್ತಾರೆ, ಆ ಲೆಕ್ಕದಾಗ ನೀವು ರೇಂಜ್ ಮಾಡಕ್ ಹೋಗ್ಬೇಡಿ. 5 ಅವರಿಂದ 5 ಅವರ್ ಆಡೋಕೆ ಇವತ್ತು ಇನ್ನೊಂದು ಹೇಳ್ಬೇಕಂತ 5 ಅವರ್ ಆಡೋಕಿನ ದಯವಿಟ್ಟು ಇಟ್ಕೊಳ್ಳಿ, ಕಲಿಬೇಡಿ. 5 ಅವರ್ ಮುಂದಿನ ವರ್ಷ 6 ಅವರ್ 7 ಅವರ್ ಬರ್ತೈತೆ, ಇನ್ನು ಅದು ಮುಂದಿನ ವರ್ಷ 8 ಅವರ್ ಬರ್ಬೋದು ಅಂತ ಅಕ್ಕಿನ ದಯವಿಟ್ಟು ಕಲಿಬೇಡಿ ಅಂತ ಹೇಳ್ತೀನಿ. ಅದನ್ನ ಅದೇ ತರ ಸ್ಟೆಪ್ ಬೈ ಸ್ಟೆಪ್ ಹೋಗಿ ನೀವು ಒಳ್ಳೆ ದಾರಿ ಸಿಗುತ್ತೆ ನಿಮಗೆ.
ಅಣ್ಣ, ನಿಮ್ಗೊಂದು ವಿಷಯ, ಇವತ್ತು ಎಲ್ಲಾನು ತುಂಬಾ ಜನ ಶೋಕ್ದಾರರು ಬರ್ತಾ ಇದಾರೆ. ಇವಾಗ ಇವರು ಹೇಳ್ದಂಗೆನೆ ನಮ್ಮ ಸ್ನೇಹಿತರೊಬ್ರು ಹೇಳಿದ್ರು, ಈ ವಾಟ್ಸಪ್ ಮತ್ತೆ ಇವಾಗ ನೀವು ನೋಡ್ತಾ ಇದೀರಾ ಈ ಫೇಸ್ಬುಕ್ ಅಲ್ಲೆಲ್ಲ ನಾನೇ ಕಿಂಗು ನಾನೇ ಕಿಂಗು ಅಂತ ಸುಮಾರು ಜನ ನಂದೇ ಅಕ್ಕಿನೇ ಅಂತ.
ಅದ್ರೊಳಗ ವಾಟ್ಸಪ್ ಮಾತಾಡ್ಬೋದು,
ನಿಮ್ಮಂತ ಸೀನಿಯರ್ಗಳೆಲ್ಲ ಸುಮಾರು ವರ್ಷದಿಂದ ನೀವು ಶೋಕಿ ಮಾಡ್ಕೊಂಡ್ ಬಂದಿದ್ದೀರಲ್ಲ, ಇಂಥವ್ರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಂತ?
ಅವ್ರದ್ದು ಹಂಗೆ ಆಗಿ ಕೆಟ್ಟ ಹೆಸರು ಬರ್ತಾರೆ.
ನನ್ನ ಅನುಭವನ ನಾನು ಯೂಟ್ಯೂಬ್ ಮೂಲಕ ಹಂಚ್ಕೊಂಡಿದ್ದೀನಿ. ಅಕ್ಕಿ ಸೊಪ್ಪಲ್ಲಿ ಎಲ್ಲಾರು ದುಡ್ಡು ಕೊಟ್ಟು ದುಡ್ಡು ಕಳ್ಕೊಂತಾರೆ, ಬೇಕಾದಷ್ಟು ಜನ ದುಡ್ಡು ಕಳ್ಕೊಂಡಿದ್ದಾರೆ, ಅಕ್ಕಿ ಆಡೋದಿಲ್ಲ. ಅದಕ್ಕೋಸ್ಕರ ಯೂಟ್ಯೂಬ್ ಅಲ್ಲಿ the revenge of pigeon ಶೋಕ್ ಅಂತ, ಅದು ಇವಾಗ ನಿಮ್ದು ಪಲ್ಸ್ pigeon ಶೋಕ್ ಅಂತ, ನಂದು ರಿವೆಂಜ್ ಆಫ್ ಪಲ್ಸ್ ಶೋಕ್ ಅಂತ, ನಾನು ಪಲ್ಸ್ ಶೋಕ್ ಅಂತ ನಿಮ್ದು, ನಂದು ರಿವೆಂಜ್ ಆಫ್ ಶೋಕ್ ಅಂತ. ನಾನು ಯೂಟ್ಯೂಬ್ ಅಲ್ಲಿ ಅಕ್ಕಿ ಹೆಂಗ್ ಇರ್ಬೇಕು, ಯಾವ ತರ ಇರ್ಬೇಕು ನಮಗ್ ಗೊತ್ತಿರೋದು ಹೇಳ್ತೀವಿ. ನನಗೆ ಬೇಕಾದ ಜನ ಟೀಕೆ ಮಾಡ್ತಾರೆ, I don't care about that. ಇನ್ನೊಂದು ಕಲಿಸೋದು ಕಲಿಬೇಕು. ಒಂದು ಲಕ್ಷ ಕಲಿತಾ ಇರ್ತಾನೆ, ಒಂದು ಹುಡುಗ ಪಾಠ ಕೇಳೋದಿಲ್ಲ, ಅವನು ಏ ಮೇಷ್ಟ್ರ ಏನು ಗೊತ್ತಿಲ್ಲ ಅಂತಾನೆ ಆ ಕಾಲ. ಆದ್ರೆ ನಾನು ಹೇಳೋದು ಯುವಕರಿಗೆ ಏನ್ ಹೇಳ್ತೀನಿ ಗೊತ್ತಾ, ಕಾಸು ಕೊಟ್ಟು ತಗೋಬೇಕಾಗಿದ್ರೆ ಫಸ್ಟ್ ಏನಿರೋದನ್ನ ತಿಳ್ಕೊಳ್ಳಿ. ಹಿರೀಕರ ಹತ್ರ ನಮ್ಮ ಮೂವ್ಮೆಂಟ್ ನ, ಸಪೋರ್ಟ್ ಅನ್ನ, ಗೈಡ್ಲೈನ್ಸ್ ನ ಹೆಂಗೆ ಈ ಗೈಡ್ಲೈನ್ಸ್ ತಗೊಂಡ್ಲೇಬೇಕು.
ಅನುಭವ ತಗೊಳ್ಳಿ,
ಹಿರೀಕರ ಹತ್ರ ಗುರು ಇಲ್ಲದೆ ವಿದ್ಯೆ ಅರವಿದ್ಯೆ ಅಂತ ಗುರು ಜೊತೆಗೆ ಸೇರಿ ಅಕ್ಕಿ ಸೊಕ್ಕನ್ನ ಕಲೀರಿ, ಅಕ್ಕಿ ಸೊಕ್ಕಲ್ಲಿ ಆರಿಸಿ ಆನಂದ ಪಡೀರಿ. ಈಗ ಸೋಕಿಯಲ್ಲಿ ಒಳ್ಳೆ ಒಳ್ಳೆ ಅಮೂಲ್ಯವಾದ ಅಮೂಲ್ಯ ಆರಾಟ ಇದೆ. ಆದ್ರೆ ಅಕ್ಕಿ ಸೊಕ್ಕಿನ ನೆಟ್ಟು ತಗೊಂಡೋಗ್ಬೇಕಾದ್ರೆ ನೀವು ಒಳ್ಳೆ ದಾರಿಯಲ್ಲಿ ಹೋಗಿ, ಕೆಟ್ಟ ದಾರಿಯಲ್ಲಿ ಹೋಗ್ಬೇಡಿ. ದುಡ್ಡು ಕೊಡ್ಬೇಕಾದ್ರೆ ಯೋಚನೆ ಮಾಡಿ ದುಡ್ಡು ಕೊಡಿ, ಸುಮ್ಮನೆ ಸುಳ್ಳು ಪಲ್ಲಿಗೆಲ್ಲ ಯಾಮಾರ್ಬೇಡಿ ಅಂತ ನನಗೆ ಯುವಕರಿಗೆ ಮತ್ತೆ ಅಕ್ಕಿ ಸೊಕ್ಕದಲ್ಲಿ ಹೇಳ್ತೀನಿ. ಯಾರ್ ಬೇಕಾದ್ರೆ ಬೈಕೋಬಹುದು, ತುಂಬಾ ಜನ ಫೋನ್ ಮಾಡಿ ಬೈದವ್ರೆ, ಎಷ್ಟ್ ದಿವಸ ಊಟ ಹುಡ್ಕೊಂಡಿರ್ತೀಯಪ್ಪ ಅಂತ ಕೇಳವ್ರೆ. I don't about that.
ಯಾಕೆ ಈ ಪ್ರಶ್ನೆ ಕೇಳ್ತಾ ಇದೀನಿ ಅಂತ ಹೇಳಿದ್ರೆ, ಸುಮಾರಷ್ಟು ಜನ ನಾನು ನೋಡಿದೀನಿ.
ಹಾ, ಕೇಳಿ ಕೇಳಿ. ಹೌದು
ಇವಾಗ ನಿನ್ನ ಮೊನ್ನೆ ಬಂದವರು, ನೀವೆಲ್ಲ ಸೀನಿಯರ್ಗಳು ಇಲ್ಲಿದ್ದೀರಾ.
ಹೌದು,
ಯಾಕಂದ್ರೆ ನಿಮ್ಮ ಹತ್ರನೇ ಕೇಳ್ಬೇಕು ಅದನ್ನ. ಯಾಕಂದ್ರೆ ಇವಾಗ ಬಂದಿರೋದ್ರ ಹತ್ರ ಕೇಳಿದ್ರೆ ಆಗಲ್ಲ, ಅದು ನಿಮ್ಮ ಹತ್ರ ಕೇಳ್ಬೇಕು. ರೆಕ್ಕೆ ನೋಡ್ಬೇಡಿ, ಕಣ್ಣು ನೋಡ್ಬೇಡಿ, ಅರ್ಥ ಆಯ್ತಾ? ಕಾಟ ನೋಡ್ಬೇಡಿ, ಅಕ್ಕಿ ಚೆನ್ನಾಗಿದ್ರೆ ಅದನ್ನ ಇಟ್ಕೊಳ್ಳಿ ಅನ್ನೋದು ಸುಮಾರಷ್ಟು ಜನ ಅವ್ರದೇ ಒಂದು ಚಾನಲ್ ಮಾಡ್ಕೋತಾ ಇದಾರೆ. ಯಾಕಂದ್ರೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇರೋದಕ್ಕೋಸ್ಕರ ನಾನು ಈ ಕ್ವಶನ್ ಕೇಳ್ತಾ ಇರೋದು. ನಾನು ಸುಮಾರು ಜನ ಹತ್ರ ಕೇಳ್ಬೇಕು ಅನ್ಕೊಂಡೆ, ಯಾಕಂದ್ರೆ ಒಳ್ಳೆ ಸಮಯ ಸಿಕ್ತಿದ್ದು, ನಿಮ್ಮಂತ ಹಿರಿಯರು ಸಿಕ್ಕಿದ್ದು.
ಒಳ್ಳೆ ಕ್ವಶನ್. ಓಕೆ
ಹೊಸದಾಗಿ ಬಂದಿರೋರು ಸುಮಾರು ಜನ ಈ ತರ ಹೇಳ್ತಾರೆ, ಕಣ್ಣು ನೋಡ್ಬೇಡಿ ಅಂತಾರೆ, ರೆಕ್ಕೆ ನೋಡ್ಬೇಡಿ ಅಂತಾರೆ, ಅಕ್ಕಿ ಚೆನ್ನಾಗೈತಾ, ಇಷ್ಟ ಆಯ್ತಾ ಸಾಕೊಳ್ಳಿ ಅಂತಾರೆ.
ಸರ್, ನಾನು ಇವತ್ತು ಎಲ್ಲರಿಗೂ ಈ ಮಾಧ್ಯಮ ಮೂಲಕವಾಗಿ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ, ಕಣ್ಣಿಲ್ಲದೆ ಬೆಳಕಿಲ್ಲ, ಕಣ್ಣಿಲ್ಲದೆ ಬೆಳಕಿಲ್ಲ, ಬಾಯಿಲ್ಲದೆ ರುಚಿ ಇಲ್ಲ, ಬಾಯಿ ಜೊತೆಗೆ ನಾಲ್ಗೆ ರುಚಿ ಇಲ್ಲ, ನಾಲ್ಗೆ ಜೊತೆಗೆ ಆ ಸೆಮಿಯ ಅಂತ ಇದು ಬರುತ್ತೆ, ಆ ಏನೇ ಇಲ್ಲದೆ ಜೀರ್ಣಶಕ್ತಿ ಇಲ್ಲ, ಕಿವಿ ಇಲ್ಲದೆ ಮಾತು ಇಲ್ಲ. ಎಷ್ಟು ಹೇಳ್ತೀನಿ ನೋಡಿ, ಬುದ್ಧಿ ಇಲ್ಲದೆ, ತಲೆ ಇಲ್ಲದೆ ಅಕ್ಕಿ ಇಲ್ಲ, ತಲೆ ಇಲ್ಲದೆ ಅಕ್ಕಿ ಇಲ್ಲ.
ಸತ್ಯ.
ಎಷ್ಟು ವಿಷಯ ಹೇಳ್ತಾ ಇದ್ದೀನಿ. ಒಂದು ಅಕ್ಕಿ ಅಂದ್ರೆ ಹಿಂಗೆ ಇರಬೇಕು ಅನ್ನೋದು ನಿಯಮ ನೀತಿಗಳು ಇದೆ. ಇದೇ ಅಕ್ಕಿ ಅನ್ನೋದು ಕಂಡುಹಿಡಿಯೋದು ಇದೆ. ಒಳ್ಳೆ ಗುರುಗಳ ಹತ್ರ ಸೇರ್ರಿ. ಈಗ ನನಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, I am a single man, ನನಗೆ ಯಾರು ಸಪೋರ್ಟ್ ಇಲ್ಲ. ಆ ಸಿಂಗಲ್ ಮ್ಯಾನ್ ನಲ್ಲಿ ನಾನು ಶೋಕಿ ಶೋಷ ಮಾಡ್ಕೊಂಡು ನಾನು ಅಕ್ಕಿ ಬಿಟ್ಟಿದ್ದೀನಿ, 12 ಅವರ್ ಬಿಟ್ಟಿದ್ದೀನಿ, ಆಡ್ಸಿದ್ದೀನಿ. ಈಗ 74 ವಯಸ್ಸು ಆಗೋಗ್ಬಿಟ್ಟೈತೆ, ಈಗ ಆಗೋದಿಲ್ಲ. ಇದ್ರೂ ನನ್ನ ಅಕ್ಕಿಗಳನ್ನ ಯಾವ ತರ ಮಾಡ್ಬೇಕಂತ ನಾನು ನಮ್ಮ ಹತ್ರ ಯಾರು ಬರ್ತಾರೆ ಅವ್ರಗಳ ಹೇಳ್ಕೊಟ್ಟಿದ್ದೀನಿ, ಹೆಂಗ್ ಮಾಡ್ಬೇಕು ಅಕ್ಕಿ ಮಾಡ್ಕೋಬೇಕು ಅನ್ನೋದನ್ನ ದಾರಿ ತೋರಿಸಿದೀನಿ. ಯೂಟ್ಯೂಬ್ ಅಲ್ಲಿ ನೋಡಿನೇ ಅಕ್ಕಿ ಆಡ್ಸಿ ಹಾವೇರಿಯಲ್ಲಿ ಯೂಟ್ಯೂಬ್ ಮೇಲೆ ಆಡ್ಸಿ ಪ್ರೈಸ್ ತಗೊಂಡವನೆ. ಆದ್ರೆ ಅವ್ನ್ ಮುಂದೆ ಹೇಳಿಲ್ಲ, ಸ್ಟೇಜ್ ಮೇಲೆ ಹೇಳಿಲ್ಲ, ಹಿಂದೆ ಬಂದು ಹೇಳ್ತಾವ್ ನಾನು ನಿಮ್ಗೆ ಹೇಳ್ದಂಗೆ ಮಾರ್ಗದರ್ಶನ, ಅದು ಪ್ರಯೋಜನ ಇಲ್ಲ. ಮುಂದೆ ಹೇಳ್ಬೇಕು, ಗುರು ಹಿರಿಯರಿಗೆ ಮರ್ಯಾದೆ ಕೊಡ್ಬೇಕು. ಆ ಗುರು ಹಿರಿಯರ ಮರ್ಯಾದೆಯನ್ನೇ ಪಾರಿವಾಳ ಚೌಕಿ ಮುಂದೆ ದೊಡ್ಡದಾಗುತ್ತೆ. ಏನೋ ಆಗ್ಬಿಟ್ಟೈತೆ, ಈಗ ಸಮುದ್ರ ಆಗ್ತಾ ಇದೆ. ಈಗ ಮುಂಚೆ ಕೆರೆ ಇತ್ತು, ಮುಂಚೆ ಬಾವಿ ಇತ್ತು, ಕಲ್ಯಾಣಿ ಆಯ್ತು, ಕೆರೆ ಆಗಿದೆ, ಸಮುದ್ರ ಆಗುತ್ತದೆ. ಅದರಿಂದ ನನ್ನ ಮಾತು ಕೇಳ್ಬೇಡಿ. ಯುವಕರು ಯಾರು ಇದ್ರು ಶೋಕಿನ ಚೆನ್ನಾಗಿ ಕಲೀರಿ, ಆತರ ಬಿದ್ದು ಕಾಸು ಕೊಟ್ಟು ತಗೋಬೇಡಿ ಅಂತ ನನ್ನ ಎರಡು ಮಾತು ಹೇಳೋದಕ್ಕೆ ನೀವು ಅವಕಾಶ ಮಾಡ್ಕೊಟ್ರಿ. ನಿಮ್ ಪಲ್ಸ್ ಇದಕ್ಕೆ ಮತ್ತೆ ನೀವು ಅವಕಾಶ ಕೊಡಿ, ಧನ್ಯವಾದ.
Thanks ಅಣ್ಣ.
ಮತ್ತೆ ಮತ್ತೆ ಜೈ ಹಿಂದ್, ಜೈ ಕರ್ನಾಟಕ ಮಾತು ಮತ್ತೆ ಚಾನ್ಸ್ ಸಿಕ್ಕಾಗ ಮಾತಾಡೋಣ ನೀವು ನಾವು.
ಖಂಡಿತ ಖಂಡಿತ ಸರ್.
ತಗೋ ತಗೋ ತಗೋ.
ನಾನು ಇವಾಗ ಹೇಳಿದ ಕ್ವಶನ್ ನಿಮಗೂ ಕೂಡ ಅರ್ಥ ಆಯ್ತು ಅಂತ.
ಹಾ ಹೌದು,
ಯಾಕಂದ್ರೆ ಇವತ್ತು ನಾನು ನೋಡ್ತಾ ಇರೋದು, ಯಾಕಂದ್ರೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇರೋದಕ್ಕೋಸ್ಕರ ಇವತ್ತು ಸುಮಾರಷ್ಟು ಜನ ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಸುಮಾರು ತುಂಬಾ ಹೆಂಗ್ ಅಂದ್ರೆ ಹೊಸಬ್ರು ಬಂದಿರೋರು ಅವ್ರು ಏನಂತ ಹೇಳಿದ್ರೆ ನಾನೇ ಎಲ್ಲ ಕಲ್ತಿದ್ದೀನಿ ಅನ್ನೋ ಒಂದು ಇದ್ರಲ್ಲಿ
ಮಟ್ಟಕ್ಕೆ ಹೋಗಿದ್ದಾರೆ, ಈಗ ಹೋಗಿದ್ದಾರೆ, ಆ ತರ ಇದ್ದಾರೆ ಇದ್ದಾರೆ ಇದ್ದಾರೆ.
ನಾನೇನು ಕೇಳೋದು ಅಂತ ಹೇಳಿದ್ರೆ, ನಿಮ್ಮಂತ ಹಿರಿಯರು, ನಮ್ ಚಂದ್ರಣ್ಣವ್ರು ಹೇಳಿದ್ರು, ನೀವು ಇವ್ರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಂತ ನಾನು ಕೇಳೋದು. ನಾನು ಯಾರನ್ನೂ ಇಲ್ಲಿ ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ, ಬ್ಲೇಮ್ ಮಾಡೋದು ಬೇಕಾಗಿಲ್ಲ, ಬೇಡ, ಇಲ್ಲ
ಏನಂತ ಹೇಳಿದ್ರೆ, ನಾನು ಅನ್ಕೊಂಡಿದ್ದೇನೆ ಅಂತ ಹೇಳಿದ್ರೆ, ನಾನು ಇಲ್ಲಿ ಬಂದಿದ್ದೇನೆ ಅಂತ ಹೇಳಿದ್ರೆ ಉದ್ದೇಶ ನಮ್ಗೆ ಯಾವುದೇ ರೀತಿ ಸ್ವಾರ್ಥ ಇಟ್ಕೊಂಡು ಇಲ್ಲಿ ಬಂದಿಲ್ಲ.
ಇಲ್ಲ, ಖಂಡಿತ ಖಂಡಿತ ಖಂಡಿತ
ಅವತ್ತು ಎಲ್ಲೇ ಕರೀಲಿ, ನಾನು ಇಲ್ಲೇ ಅಂತಲ್ಲ, ಬೆಂಗಳೂರು ಇದು ಬಿಟ್ಬಿಡಿ, ನಾನು ಎಲ್ಲೇ ಕರೆದ್ರು ಕರ್ನಾಟಕದಲ್ಲಿ ನಾನು ಎಲ್ಲಾ ಕಡೆ ಹೋಗಕ್ ರೆಡಿ ಆಗಿದ್ದೀನಿ, ಆಯ್ತಾ?
ಕರೆಕ್ಟ್.
ವಾಲಂಟ್ರಿ ಆಗಿ ಯಾವ್ದೇ ರೀತಿನೋ ಏನೋ ಅಪೇಕ್ಷೆ ಇಲ್ದೇನೆ ಹೋಗಂತವ್ರು. ಮತ್ತೆ ಇನ್ನೊಂದೇನಂತಂದ್ರೆ, ಹೊಸಬ್ರು ಬರ್ತಾ ಇರೋರೆಲ್ಲ ಏನಂತಂದ್ರೆ, ನಾನೇ ಎಲ್ಲ ನಾನೇ ಕಲ್ತ್ಬಿಟ್ಟಿದೀನಿ ಅನ್ನೋದು ಸೀನಿಯರ್ಗಳನ್ನ ಎಲ್ಲೋ ಒಂದ್ ಕಡೆ ತೇಜೋವಧೆ ಮಾಡ್ತಾ ಇದಾರೆ ಅಂತ ನನ್ನ ಒಂದು ಅಭಿಪ್ರಾಯ.
ಖಂಡಿತ ಖಂಡಿತ
ಅದಕ್ಕೋಸ್ಕರ ನಾನು ಈ ಮಾತನ್ನ ನಿಮಗೆ ಕೇಳ್ತಾ ಇರೋದು
ಖಂಡಿತವಾಗಿ ಈ ಮಾತು ಕೇಳ್ತಾ ಇದ್ದೀರಲ್ಲ. ಆದ್ರೇನು ಆ ಹುಡುಗರಿಗೆ ಅವ್ರದ್ದು ತಪ್ಪು ಅಂತಲ್ಲ, ಹಿರಿಯರು ನಾವು ಕೆಲವರು ಅದನ್ನ ತಪ್ಪುದಾರಿ ತಿರುಗಿಸ್ತಾರೆ. ಈಗ ನೀವು ಹೇಳ್ತೀರಿ ಕಣ್ಣು ನನ್ಗೆ ಹಿಂಗಿರ್ಬೇಕು ಅಂತ ಹೇಳಿ, ಇನ್ನೊಬ್ರು ಹೇಳ್ತಾರೆ ನಾವು ರೆಕ್ಕೆ ಹಿಂಗಿರ್ಬೇಕು ಅಂತ, ಇನ್ನೊಬ್ರು ಹೇಳ್ತಾರೆ ನನ್ಗೆ ಬಾಡಿ ಶೇಪ್ ಆಗಿರ್ಬೇಕು ಅಂತ. ಆದ್ರೆ ಇದಕ್ಕೆಲ್ಲ ಕಾರಣ ಒಂದೇ, ಯಾರ ಹತ್ರ ಹಿರಿಯರ ಹತ್ರ ಓದ್ತಿರಲ್ಲ ಅವ್ರ ಹತ್ರ ಇರ್ತಾರಲ್ಲ ಹಕ್ಕಿಗಳು, ಒಳ್ಳೊಳ್ಳೆ ಅಕ್ಕಿ ಇರ್ತಾರಲ್ಲ, ಅದನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಬಾಯಲ್ಲಿ ಹೇಳೋದಕ್ಕಿಂತ ಅದನ್ನ ನೋಡ್ಬೇಕು ನೀವು. ನೋಡಿದಾಗ ಅವ್ರು ಅಲ್ಲಿ ಕುತ್ಕೊಂಡು ನೋಡಿದಾಗ ಅದು ನಿಮ್ಗೆ ಅರ್ಥ ಆಗುತ್ತೆ. ನಾವು ಹೇಳ್ಬೋದು, ಅದೇ ಇವಾಗ ಹೇಳಿದ್ರಲ್ಲ ಅರ್ಧ ಅವರು ಅವ್ರದ್ದು ತಪ್ಪಲ್ಲ, ಯಾಕಂದ್ರೆ ಒಬ್ಬೊಬ್ರು ಒಂದೊಂದು ಹೇಳ್ಕೊಟ್ಟಿರ್ತಾರೆ ಅವ್ರಿಗೆ. ಅವ್ರು ಬಂದು ನಮ್ಗೆ ಹೇಳ್ತಾರೆ ಬಂದು ನಾವ್ ಏನೋ ಅಕಸ್ಮಾತ್ ಎಲ್ಲ ಓದ್ತೀರಿ ಅಣ್ಣ ಏನೋ ಇದು ಈ ಜಾತಿ ಅಂತಾರೆ, ಅದು ಏನೋ ನಿಮ್ಗೆ ಗೊತ್ತಿಲ್ಲ, ಅದನ್ನ ನಾವು ಗೊತ್ತಿದ್ರಲ್ಲ ಅದನ್ನ ಹೇಳಕ್ ಆಗಿಲ್ಲ. ಯಾಕಂದ್ರೆ ಅವ್ರು ಕೊಟ್ಟಿರೋ ಅವ್ರಿಗೆ ಅವ್ರು ಕೊಟ್ಟಿರ್ತಾರೆ ಆ ಜಾತಿ ಅಂತ. ಅವಾಗ ಅವ್ರು ಏನ್ ಮಾಡ್ತಾರೆ, ಈಗ ನಾವು ಅದು ತಪ್ಪಾಗ ಏನಾಗ್ತೈತೆ ಅಂದ್ರೆ ಅವರು ಅವ್ರ ಮೇಲೆ ಬ್ಲೇಮ್ ಮಾಡ್ತಾರೆ. ಅದಕ್ಕೆ ದಯವಿಟ್ಟು ನಾನು ಹೇಳೋದು, ನಿಮ್ಗೆ ಬೇಕು ಅಂದ್ರೆ ಹೋಗಿ ಅವ್ರ ಹತ್ರ ಕುತ್ಕೊಂಡು ಒಂದು ಬೆಳಗ್ಗೆ ಸಾಯಂಕಾಲ ಇರ್ಬೇಕಾದ್ರಿಲ್ಲ, ಒಂದು 1 ಅವರ್ ಇಲ್ಲ ಟೈಮ್ ಇದಾಗ ಹೋದ ಹುಡುಗಾದ್ರೆ ಸಾಯಂಕಾಲ ಓದ್ಬಿಟ್ಟು ಬಂದು ಒಂದು 10 ನಿಮಿಷ ಇಲ್ಲ ಬೆಳಗ್ಗೆ ಯಾವತ್ತು ಲೀವ್ ಸಿಗ್ತದೆ ಅದು ಹೋಗಿ ಕುತ್ಕೊಂಡಾಗ ನಾವು ಹೇಳೋದಕ್ಕೆ ಮುಂಚೆ ಅವ್ರಿಗೆ ಗೊತ್ತಾಗುತ್ತೆ ನಾವು ಯಾವ್ದು ಒಳ್ಳೆ ಅಕ್ಕಿ ಇಟ್ಕೊಂಡಿದ್ದೀರಿ, ಅದು ಯಾವ ತರ ಓಡಾಡ್ತೈತೆ, ಯಾವ ತರ ಮಾಡ್ತೈತೆ, ಅದೆಲ್ಲ ಅವ್ರಿಗೆ ಅನುಭವ ಬಂದ್ಬಿಡ್ತೈತೆ. ನಾವು ಸ್ಕೂಲಲ್ಲಿ ಪಾಠ ಓದೋದಕ್ಕೂ ಇಲ್ಲಿ ನೋಡೋದಕ್ಕೂ ಬಹಳ ಇದು ಬರ್ತೈತೆ. ಅದರಿಂದ ಯಾರೇ ಇರ್ಲಿ ಬೇರೆಯವ್ರು ಹೇಳೋದಕ್ಕಿಂತ ನಿಮ್ಗೆ ಯಾರು ಒಳ್ಳೆಯವರು ಅಂತ ತಿಳ್ಕೊತಾರೋ ಅಲ್ಲಿ ಹೋಗಿ ಪಾಠ ಕಲ್ತ್ಕೊಳ್ಳಿ.
ಸರ್. ಇದು ಲಾಸ್ಟ್ ಆಗಿ ನಾನು ನಿಮ್ಗೊಂದು ಮಾತು ಕೇಳ್ತೀನಿ. ಈ ಲೈನೇಜ್, ಬ್ಲಡ್ ಲೈನು ಅನ್ನೋದು ಇರೋದು ಸತ್ಯನಾ? ನಿಮ್ ಸೀನಿಯರ್ಗಳ ಹತ್ರ ನಾನು ಕೇಳ್ತಾ ಇರೋದು. ಯಾಕಂದ್ರೆ
ಸತ್ಯ ಸತ್ಯ 100% ಇದು ಹೇಳ್ತೀನಿ ನಾವು. ಇದು ಹೇಳ್ತೀನಿ ಕೇಳಿ, ಇನ್ನೊಂದು ಹೇಳ್ಬಿಡ್ತೀನಿ,
ನನಗೆ ಬೇಕಾಗಿರೋ ಕ್ಲಾರಿಟಿ ಅಲ್ಲ ಅಣ್ಣ, ನಿಮಿಷ ನಿಮಿಷ, ಇದು
ಇಲ್ಲ.
ಇನ್ನೊಂದು ಹೇಳ್ಬಿಡ್ತೀನಿ ಕೇಳಿ, ಇನ್ನೊಂದು ಹೇಳ್ತೀನಿ ಕೇಳಿ.
ಬೇಕಾಗಿರೋ ಕ್ಲಾರಿಟಿ ಅಲ್ಲ ಇದು.
ಇವಾಗ ಇರೋದು 100% ಸತ್ಯ.
ಓಕೆ,
ಬ್ಲಡ್ ಲೈನ್ ಬೇಕೇ ಬೇಕು. ಈಗ ನಿಮ್ ಬ್ಲಡ್ ಲೈನ್ ನನ್ನ ಬ್ಲಡ್ ಲೈನ್ ಒಂದಾಗುತ್ತಾ?
ಇಲ್ಲ.
ಅದೇ ತರ ಪ್ರತಿಯೊಂದು ಅಕ್ಕಿ ಒಳಗೆ ಪಾರವಾಳದಾಗ ಇದೆ, ಇಲ್ಲ ಅಂತ ಅಲ್ಲ. ಅದನ್ನು ನಾವು ತಿಳ್ಕೊಬೇಕಾಗಿರೋದು ಏನಂದ್ರೆ, ಅದಕ್ಕೆ ಒಂದೊಂದು ಹೆಸರು ಇಟ್ಕೊಂಡಿದ್ದಾರೆ. ಈಗ ಸಬ್ಜಾ ಅಂತ ಇರ್ತಾರೆ, ಹೋಗ್ದಾರೆ ಇರ್ತಾರೆ, ಆನೇಕಲ್ ಆನೇಕಲ್ ಅಂದ್ರೆ ಬೇರೆ. ಅದೇ ಕರೆಕ್ಟ್ ಆಗಿ ಏನಂದ್ರೆ ಬಣ್ಣ ಹೇಳ್ಬೋದಾಗುತ್ತೆ, ಆನೇಕಲ್ ಅಂತ ಹೆಸರು ಹೇಳ್ತಾರೆ, ಬಣ್ಣ ಯಾವ್ದೊಂದು ಹೇಳಕ್ಕಿಲ್ಲ, ಅದು ಜನ ಊರಿಗೆ ಗೊತ್ತಿಲ್ಲ ಪಾಪ, ಅಲ್ಲಿ ಕೆಟ್ಟ ಹೋಗ್ತಾರೆ.
ಗೊತ್ತಿಲ್ಲ.
ಸಬ್ಜಾ ಹೇಳ್ತಾರೆ, ಫೋಟೋ ತೋರಿಸಿದ್ರು, ಪ್ಯೂರ್ ಸಬ್ಜಾ ಅಲ್ಲ ಅದು. ನಾನು ಓಪ ಅವ್ರು ಏನೋ ಬೇಕು ಅಂತ ಹೇಳ್ತೀನಿ. ಒಂದು ಆ ತರ ನಿಮ್ಗೆ ಬ್ಲಡ್ ಲೈನ್ ಬೇಕೇ ಬೇಕು. ಇವಾಗ ಏನಾಗಿದೆ ಅಂದ್ರೆ ಮಿಕ್ಸಿಂಗ್ ಆಗಿದೆ, ಬ್ಲಡ್ ಲೈನ್ ಮಿಕ್ಸಿಂಗ್ ಆಗಿದೆ. ನೀವು ಒಂದ್ ಜೊತೆ ಮಾಡ್ತೀರಿ, ಅದೇ ಇದು ತಗೊಂಡಿರಿ, ಅದೇ ನಿಮ್ಗೆ ಗೊತ್ತಿಲ್ಲ. ಒಂದು ಪಡ ಒಂದು ಮರಿ ಒಂದ್ ತರ ಬರ್ತಿದೆ, ಒಂದ್ ಮರಿ ಒಂದ್ ತರ ಬರ್ತಿದೆ. ಅದು ಆರೋದು ಯಾವ್ದು ಆರನೇದು 6 ತಿಂಗಳಲ್ಲಿ ನಿಮ್ಗೆ ಗೊತ್ತಾಗೋದು. ಅವಾಗ ಏನ್ ಮಾಡ್ತೀರಿ, ಆ ಜೊತೆ ಆ ಪಡ ಆ ಬಂದಾಗ ನೀವು ಅವನ್ನ ಭದ್ರವಾಗಿ ಇಟ್ಕೊಂತೀರಿ. 6 ತಿಂಗಳು ಇರ್ತೈತಲ್ಲ, ಅದನ್ನ ಇಟ್ಕೊಳ್ಳಿ, ಅದನ್ನ ಕಳಿಬೇಡಿ. ಅದನ್ನೇನಾಗ್ತದೆ, ಅದೇ ನಿಮ್ಗೆ ಬೀಡಿಂಗ್ ಸಿಗ್ತೈತೆ ನಿಮ್ಗೆ, ಅದೇ ಬರೋದು ನಿಮ್ಗೆ ಒಳ್ಳೆ ಬರ್ತೈತೆ.
ಇದು ನಾನು ಕಲ್ತ್ಕೊಂಡು ನಮ್ಮ ತಂದೆ ತಾಯಿ ಕಲ್ತಿರೋ ನಾನು ಈಗ ನಿಮ್ಗೆ ಹೇಳ್ತಾರೆ.
ಅಲ್ಲಲ್ಲ, ನಾನು ಇದು ನನಗೋಸ್ಕರ ಕೇಳಿದ್ದಲ್ಲ, ಯಾಕೆಂದ್ರೆ ನನ್ನ ಸುಮಾರು ಜನ ಕೇಳದಂತವ್ರೆ ಅಣ್ಣ, ಬ್ಲಡ್ ಲೈನ್ ಬಗ್ಗೆ ನೀವೇನ್ ಹೇಳ್ತೀರಣ್ಣ?
ಇಲ್ಲ ಇಲ್ಲ, ನಾನು ಅದೇ ಹೇಳ್ತಾರೆ. ಇಲ್ಲ, ಖಂಡಿತ ಖಂಡಿತ.
ಬ್ಲಡ್ ಲೈನ್ ಹಳೆಯ ಕಾಲದ ಬ್ಲಡ್ ಲೈನ್ ಎಲ್ಲ ಸ್ಪ್ಲಿಟ್ ಆಗ್ಬಿಟ್ಟೈತೆ.
ಓಕೆ,
ಮಿಕ್ಸಿಂಗ್
ಕೂಟಗಳು ಮಾಡ್ಬೇಕು, ಯಾವ್ದು ಯಾವ್ದು ಹಾಕ್ಬಿಟ್ಟು ಪುಟ್ ಮಾಡ್ಬಿಡ್ತಾರೆ. ಇದಕ್ಕೆ ಇದು ಹಾಕ್ಬೇಕಂತ ಗೊತ್ತಿಲ್ಲ. ಈಗ ಒಂದ್ ಕಾಲದಲ್ಲಿ ಬಂದ್ಬಿಟ್ಟು ಸೋದರ ಮಾವನ ಮಗಳನ್ನ ಮದುವೆ ಆಗ್ಬೇಕಂತ ಹೇಳ್ತಾ ಇದ್ರು. ದಯವಿಟ್ಟು ಅದು ತಪ್ಪು ತಿಳ್ಕೊಬೇಡಿ, ಮೀಡಿಯಾದಲ್ಲಿ ಹೇಳ್ತಾ ಇದ್ರು. ಸೋದರ ಮಾವನ ಮಗಳನ್ನ ಮದುವೆ ಆದ್ರೆ ಬೆಳೆಯೋ ಮಕ್ಕಳು, ಹುಟ್ಟೋ ಮಕ್ಕಳಿಗೆ ಬುದ್ಧಿ ಅಷ್ಟು ಶಾರ್ಪ್ ಇರೋದಿಲ್ಲ, ಹ್ಯಾಂಡಿಕ್ಯಾಪ್ ಆಗುತ್ತೆ, ಬುದ್ಧಿ ಚೆನ್ನಾಗಿ ಓದಲ್ಲ.
ಹೌದು, ಹ್ಯಾಂಡಿಕ್ಯಾಪ್ಟು ಅದು ಇದು
ಅದರಿಂದ ನಾವು ಆ ಬ್ಲಡ್ ಲೈನ್ ಹೋಗ್ಬೇಕಾಗಿದ್ರೆ ಯೋಚನೆ ಮಾಡ್ಬೇಕು, ಆ ಬ್ಲಡ್ ಲೈನ್ ಕರೆಕ್ಟ್ ಆಗಿದ್ಯಾ, ಇದನ್ನ ಮಾಡ್ಬೇಕಾ ಬೇಡವಾ ಅನ್ನೋದು ಯೋಚನೆ ಮಾಡ್ಬೇಕು. ಇನ್ನೊಂದು ಈ ಬ್ಲಡ್ ಲೈನ್ ಈ ವಿಷಯ, ಇದು ಈ ರೇಗ್ದಾರ್ ಅನ್ನೋದು ಯಾವ ಬ್ಲಡ್ ಲೈನು, ಈ ಗುಲ್ದಾರ್ ಅನ್ನೋದು ಯಾವ ಬ್ಲಡ್ ಲೈನ್, ಸಬ್ಜಾ ಅನ್ನೋದು ಯಾವ ಬ್ಲಡ್, ಇದು ತಿಳ್ಕೊಬೇಕು. ತಿಳ್ಕೊಬೇಕಾದ್ರೆ ಈ ರೀಕರ ಹತ್ರ ಹೋದ್ರೆ ಮಾತ್ರ ಸಾಧ್ಯತೆ. ಗುರುತುಗಳಿರ್ತದೆ, ನಿಶಾನಿ, ಆ ನಿಶಾನಿ ಮೇಲೆ ಹಿಡಿಬೇಕು, ಅಕ್ಕಿ ನಿಶಾನಿಯಲ್ಲಿ ಕಂಡುಹಿಡಿಬೇಕು. ಜೊತೆ ಮಾಡೋದು ಕಲಿಬೇಕು, ಜೊತೆ ಮಾಡೋದು ಕಲಿತಿದ್ದ ಮೇಲೆ ಏನಕ್ಕಪ್ಪ ಅಕ್ಕಿ ಆಡಿಲ್ಲ ಅನ್ನೋದು ಯೋಚನೆ ಮಾಡ್ಬೇಕು. ಅಕ್ಕಿ ಆಡ್ಸೋದು ಒಂದು ವಿದ್ಯೆ, ಮಾಡೋದು ಒಂದು. ಅದೇ ಗುರು ವಿದ್ಯೆ, ಋಷಿ ವಿದ್ಯೆ, ನದಿ ವಿದ್ಯೆ ಅಂತ. ಗುರುಮೂಲ ನಶಿಮೂಲ ರೀತಿ ಮೂಲ ಕೇಳ್ಬೇಡ ಅಂತ ಹೇಳ್ತಾರಲ್ಲ, ಯಾವ ಗುರುಗಳು ಮುಂಚೆ ಇದ್ದಿದ್ದ ಗುರುಗಳು ಒಳ್ಳೆ ಭಯಂಕರ ಪಂಡಿತರಿದ್ರು ಕೂಡ ಹೇಳ್ಕೊಟ್ಟಿರ್ಲಿಲ್ಲ.
ಹೇಳ್ಬೇಡ.
ನಾವು ಅವರಿಂದ ಬಿದ್ದಿ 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 ನಮ್ಮ ಲೈಫ್ನ ದಾರೆ ಒಯ್ದಿದ್ದೀವಿ, ಕಲ್ತಿದ್ದೀವಿ ಸ್ವಲ್ಪ. ನಾನು ಹೇಳೋದು ಯಾವಾಗ್ಲೂ ಕಿಂಚೊತ್ತೆ ಹೇಳೋದು, ಇಷ್ಟುದ್ದ ಅಂತ ಹೇಳಕ್ ಹೋಗೋದಿಲ್ಲ. ಹಿರಿಕರ ಹತ್ರ ಸೇರ್ರಿ, ಹಿರಿಕರ ಹತ್ರ ಪಳಗ್ರಿ, ಅವ್ರ ಹತ್ರ ವಿದ್ಯೆ ಇದೆ, ಕಲ್ತ್ಕೊಳ್ಳಿ.
ಇವಾಗ ನಾನು ಕೇಳ್ತಾ ಇರೋದೇನಂತ ಹೇಳಿದ್ರೆ, ನಾನು ಇವ್ರಿಬ್ರು ಕೇಳಿದಷ್ಟೇ, ಈ ಸೋಷಿಯಲ್ ಮೀಡಿಯಾದಲ್ಲಿ ರಾಂಗ್ ರಾಂಗ್ ಇನ್ಫಾರ್ಮೇಶನ್ ಇವಾಗ ಬರ್ತಾರಂತ ಹೊಸ ಪೀಳಿಗೆಯವರು, ಅರ್ಥ ಆಯ್ತಾ, ತುಂಬಾನೇ ಒಂದು ಮಿಸ್ಗೈಡ್ ಮಾಡ್ತಾ ಇದಾರೆ ಅಂತ ನನ್ನೊಂದು ಅಭಿಪ್ರಾಯ. ಯಾಕೆ ಅಂತ ಹೇಳಿದ್ರೆ, ನಾನು ನೋಡಿರೋದು ಸೀನಿಯರ್ಗಳ ಹತ್ರನೇ, ನಾನು ಎಷ್ಟೋ ಜನ ಹತ್ರ ನಾನು ಮಾತಾಡ್ತಾ ಇದ್ದೀನಿ.
100% ಇದೆ
ಇವಾಗ ನಿಮ್ಮಂತ ಹಿರಿಯರ ಹತ್ರ ಮತ್ತೆ ಇನ್ನ ಸುಮಾರು ಜನ ಹತ್ರ ಮಾತಾಡಿದ್ದೀನಿ. ಅವ್ರು ಏನ್ ಹೇಳೋದು ಅಂತ ಹೇಳಿದ್ರೆ, ಮೊದ್ಲು ಏನಂತ ಹೇಳಿದ್ರೆ, ಒಂದು ಒಳ್ಳೆ ಬ್ಲಡ್ ಲೈನ್ ಇಟ್ಕೊಳ್ಳಿ, ಒಳ್ಳೆ ಅಕ್ಕಿ ಇಟ್ಕೊಳ್ಳಿ. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ಬಣ್ಣ ಹೊಡಿಯಕ್ ಹೋಗ್ಬೇಡಿ, ಜಾತಿನ ಕಾಪಾಡ್ಕೊಂಬನ್ನಿ, ಅವಾಗ ಆಟೋಮೆಟಿಕ್ಲಿ ಅಕ್ಕಿ ಆಡತ್ತೆ ಅಂತ ಹೇಳ್ತಾರೆ. ಬಟ್ ಇವಾಗ ಯಾರೋ ಸುಮಾರು ಜನ, ನೀವು ನಾನು ನೋಡ್ತಾ ಇದ್ದೆ ಇದ್ರಲ್ಲಿ ತುಂಬಾನೇ ಒಂಥರ ಇದಾಗಿ ಮಾತಾಡಿದ್ರು, ಯಾವ್ದು ನಂಬಕ್ ಹೋಗ್ಬೇಡಿ, ಯಾವ್ದು ಬ್ಲಡ್ ಲೈನ್ ಇಲ್ಲ, ಯಾವ್ದು ಐಸ್ ಇದಿಲ್ಲ, ಒಂದು
ಸರ್. ಅದೇ ಒಳ್ಳೆ ಒಳ್ಳೆ ಕ್ವಶನ್ ಕೇಳಿದ್ರ. ಒಬ್ಬೊಬ್ಬರು ಒಂದೊಂದು ಮಾತು ಹೇಳ್ತಾರೆ ಸರ್. ನಾನು ಯೂಟ್ಯೂಬ್ ನೋಡ್ತೀನಿ, ನಾನು ಯೂಟ್ಯೂಬ್ ಮಾತಾಡಿದ್ದೀನಿ, ನಾನು ಯೂಟ್ಯೂಬ್ ಪ್ರತಿಯೊಬ್ಬರು ಯೂಟ್ಯೂಬ್ ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಆದ್ರೆ ಕರೆಕ್ಟ್ ಆಗಿ ಮಾಹಿತಿ ಯಾರು ಕೊಡ್ತಾ ಇಲ್ಲ. ನಾನು ಅದ್ರ ಬಗ್ಗೆ ಮಾತಾಡಿದ್ರೆ ಕಾಂಟ್ರವರ್ಸಿ ಆಯ್ತದೆ. ಆ ಕಾಂಟ್ರವರ್ಸಿ
ಬೇಡ.
ಸತ್ಯ ಹೇಳೋದಕ್ಕೆ ಕಾಂಟ್ರವರ್ಸಿ ಆದ್ರೆ ಏನುತ್ತೆ ನಾನು
ಅಯ್ಯೋ ನಾನು ಎದುರಾತಿಲ್ಲ, ನಾನು ಅವಾಗ ಸ್ವಲ್ಪ ಮಾತುಕತೆ ಬೆಳೆಸ್ಕೋಬೇಕು.
ಇನ್ನೊಂದಲ್ಲ, ಇನ್ನೊಂದು ಏನಾಗುತ್ತೆ ಅಂದ್ರೆ ಸುಮ್ಮನೆ ಈಗ ನೋಡಿ, ನೀವು ಬದಲೇ ಹೇಳಿದ್ರಲ್ಲ, ಈಗ ಒರಿಜಿನಲ್ ಆಗಿದ್ದಾಗ ಟೈಮ್ ಕಮ್ಮಿ,
ನೋಡಿ, ನಾನು ಹೇಳ್ತೀನಿ ಅಂತ
ಓಕೆ
8 ಅವರ್ 10 ಅವರ್ ಆಡ್ಬೋದು, 13 ಅವರ್ ಆಡ್. ಅದಕ್ಕೆ ಒಂದು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಚಿನ್ನಾಕ ಮಿಕ್ಸ್ ಮಾಡ್ದಿರ್ತಾನೆ ಅದು ಚಿನ್ನ ಆಗೋದು. ಅಪ್ರೇಂಜ್ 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 ಹಂಗೆ ಇರ್ತೈತೆ. ಅದೇ ತರ ಇದ್ರಾಗ ಮಿಕ್ಸ್ ಮಾಡ್ತಾ ಇರೋದ್ರಿಂದಲೇ ಅಕ್ಕಿ ಲಾಂಗ್ ಟೈಮ್ ಬರ್ತಾ ಇರೋದು. ಒರಿಜಿನಲ್ ಏನಾಗ್ತಾ ಇದೆ ಅಂದ್ರೆ, ನಿಮ್ಗೆ ಕಾಪಾಡ್ತಾ ಇದ್ರೆ ನಿಮ್ ಮುಂದಕ್ಕೆ ಫ್ಯೂಚರ್ ಒಳ್ಳೇದು.
ಫ್ಯೂಚರ್ ಒಳ್ಳೇದು ಒರಿಜಿನಲ್ ಇಟ್ಕೊಂಡ್ರೆ. ಈಗ 10 ಅವರ್ ಇಲ್ಲಿ 8 ಅವರ್ ಆಡ್ಬೋದು, ಅದನ್ನ ಕಳಿಬೇಡಿ ಒರಿಜಿನಲ್. ಅದನ್ನ ನೀವು ಬೇಕಾದ್ರೆ ಮಿಕ್ಸ್ ಮಾಡ್ಕೊಳ್ಳಿ ಸ್ವಲ್ಪ, ಅವಾಗ ನಿಮ್ಗೆ ಸೆಟ್ ಆಗುತ್ತೆ.
ಅಂದ್ರೆ ನೀವ್ ಹೇಳ್ತಾ ಇರೋದು 24 ಗೋಲ್ಡ್ ಕ್ಯಾರೆಟ್ ನ ಕರಗಿಸಿ 916 ಮಾಡ್ಕೊಂಡು ಒಡವೆ ಮಾಡಿ ಇಟ್ಕೊಳ್ಳಿ ಅಂತ ನೀವ್ ಹೇಳೋದು ಅಷ್ಟೇನೆ.
ಹೌದು
ಎಲ್ಲಾರ್ಗೂ ತೋರಿಸ್ಬೋದು ಅಂತ ನೀವ್ ಹೇಳ್ತಾ ಇರೋದು.
ಹೌದು, ಖಂಡಿತ
ಬಟ್ ಬಂಗಾರ 24 ಕ್ಯಾರೆಟ್ ಹಾಗೆ ಇರ್ಬೇಕು ಅದು.
ಇರ್ಬೇಕು.
ಅದು ಯಾವತ್ತು
ಅದಿದ್ರೆ ನೀವು ಮಾಡೋಕ್ಕಾಗಲ್ಲ ಮುಂದಕ್ಕೆ. ಈಗ ಅದನ್ನೇ ನೀವು ಮಿಕ್ಸ್ ಮಾಡ್ಬಿಟ್ಟು ತಿರ್ಗಿ ಮಿಕ್ಸ್ ಮಾಡ್ಕೊಂತ ಇದ್ರೆ ಬರೋಕಿಲ್ಲ.
ಆ 24 ಕ್ಯಾರೆಟ್ ನೀವೆಲ್ಲ ಮಿಕ್ಸ್ ಮಾಡ್ತೀರಲ್ಲ, ಅದು ಪರ್ಸೆಂಟೇಜ್ ಅಲ್ಲಿ ಹಳೆ ಜಾತಿನ ಎಳ್ಕೊ ಬರ್ಬೇಕು. ಆ ತರ ಏನಾಕಿ
ಅದು ಹಂಗೆ ಹೇಳಕ್ಕಾಗಲ್ಲ.
ಇವಾಗ ನೋಡಿ, ಇವ್ರು ಮಾತಾಡ್ತಾ ಇದ್ರಲ್ಲ, ಇದೆಲ್ಲ ಒಂದ್ 5% ಇಲ್ಲ ಇವ್ರು ಮಾತಾಡ್ತಾ ಇರೋದು.
ಅದು ಒಳ್ಳೆ ಲೈನ್, ಒಳ್ಳೆ ಜಾತಿ, ಒಳ್ಳೆ ಲೈನೇಜ್ ಇರ್ತದೆ.
ಹೊಸ ಶೋಕದಾರಗಳಿಗೆ ಏನ್ ಹೇಳ್ತೀವಿ ಅಂದ್ರೆ ನೋಡಿ, ಇವರು ಇವಾಗ ಇಷ್ಟೊಂದೆಲ್ಲ ಹೇಳಿರೋದು ಒಂದ್ 5% ಇಲ್ಲ. ನೀವು ಹಳೇಬ್ರ ಹತ್ರ ಹೋಗಿ ಕುತ್ಕೊಂಡು ಮಾತಾಡಿ ಅವ್ರ ಹತ್ರ ಕೆಲವು ಇರೋ ವಿಷಯಗಳೆಲ್ಲ ನೀವು ತಿಳ್ಕೊಂಡ್ರೇನೆ ಈ ಶೋಕಿ ಮುಂದುವರ್ಸೋಕೆ ಆಗೋದು ಸಾಧ್ಯ ಇರುತ್ತದೆ. ಆ ಕಾರಣದಿಂದ ಹೊಸ ಶೋಕ್ದಾರಗಳಿಗೆ ಏನ್ ಅಂತ ಹೇಳ್ತೀವಿ ಅಂದ್ರೆ, ನಮ್ ದೊಡ್ಡವ್ರಿಗೆ ಮರ್ಯಾದೆ ಕೊಟ್ಟು ಅವ್ರ ಹತ್ರ ಒಳ್ಳೆ ಶೋಕ್ನ ಕಲ್ಸ್ಕೊಂಡು ಈ ಫೇಸ್ಬುಕ್, ವಾಟ್ಸಪ್, ಯೂಟ್ಯೂಬ್ ಅದನ್ನೆಲ್ಲ ನೋಡ್ಕೊಂಡು ಹಕ್ಕಿಗಳನ್ನ ಸುಮ್ನೆ ದುಡ್ಡುಗಳನ್ನ ಹಾಲ್ ಮಾಡಕ್ ಹೋಗ್ಬೇಡಿ. ನಾವು ಪ್ರೀತಿ ವಿಶ್ವಾಸದಿಂದ ಹೋದ್ರೆ ಅವ್ರ ದುಡ್ಡು ಇಲ್ಲ ಅಂದ್ರೆ ಫ್ರೀಯಾಗ್ನೇ ಅಕ್ಕಿ ಕೊಡಕ್ ಸಾಧ್ಯ ಇರ್ತದೆ. ಅಲ್ಲೇ ಹಕ್ಕಿಗಳನ್ನ ಉಳ್ಸ್ಕೋಬೇಕಂದ್ರೆ ಇವ್ರ ತರ ಹೋಗಿ ನಾವು ಶೋಕಿಗಳನ್ನ ಕಲ್ಸ್ಕೋಬೇಕು. ತುಂಬಾ ಒಂದು ಧನ್ಯವಾದಗಳು ಸ್ನೇಹಿತರೆ.
ಸರ್, ಫ್ರೀಯಾಗಿ ಕೊಡೋದು ಅಂದ್ರೆ ಗುರು ಒಬ್ನೇ ಕೊಡೋದು ಫ್ರೀಯಾಗಿ ಅಕ್ಕಿ, ಬೇರೆ ಯಾರು ಬಂದು ಕೊಡಲ್ಲ.
ಹೇಳಿ ಸರ್, ಹೇಳ್ಬಿಡಿ ಸರ್,
ಇಲ್ಲ ಸರ್.
ಇಲ್ಲಿ ಮೇಲೆ ಒಂದಿನ ಮಾತಾಡಿ.
ಏನ್ ಹೇಳ್ಬೇಕು ಅಂತ ಹೇಳಿ.
ಮಾತಾಡಿ.
ಹೇಳಿ, ಹೇಳಿ, ಹೇಳಿ.
ಎಲ್ಲಾ ಹೊಸಬ್ರ ಹತ್ರನೂ ಒಳ್ಳೆ ಅಕ್ಕಿ ಇರ್ತದೆ, ಒಳ್ಳೆ ಲೈನೇಜ್ ಇರ್ತದೆ. ಯಾವ್ದಂತ ತಿಳ್ಕೊಳ್ಳಿ, ಒಳ್ಳೆ ಲೈನ್ ಅಂತ. ಎಲ್ಲಾರ ಮನೆಯಲ್ಲೂ ಒಂದ್ ರಾಜಾವಲಿ ಇದ್ದೇ ಇರ್ತಾನೆ. ಅದು ಯಾವ್ದಂತ ಫಸ್ಟ್ ಐಡೆಂಟಿಫೈ ಮಾಡಿ ಅದಕ್ಕೆ ತಕ್ಕನಂಗೆ ಗುರುಗಳ ಹತ್ರ ಹೋಗಿ ಒಳ್ಳೆ ಹೆಣ್ಣು ಗಂಟಿದ್ರೆ ಒಳ್ಳೆ ಗಂಟು ಒಳ್ಳೆ ಹೆಣ್ಣು ತಗೊಬಂದ್ ಜೊತೆ ಮಾಡಿ ಆ ಲೈನ್ ಉಳ್ಸ್ಕೊ ಬಂದು ಅದ್ರಲ್ಲಿ ಆಡಿರೋ ಅಕ್ಕಿ ನಿಕ್ಕೊಬಂದು ಅದನ್ನೊಂದ್ ಜಾತಿ ಮಾಡಿ. ಯಾರ ಮನೆ ಬಾಗಿಲು ಹೋಗಿ ಅಕ್ಕಿ ಬೇಕು ಅಂತ ಹೋಗಿ ಕೇಳ್ಬೇಡ್ರಿ. ಯಾರಾದ್ರೂ ಒಳ್ಳೆಯವರು ಚೆನ್ನಾಗ್ ಆಡಿಸ್ತಿದಾರ ಅಂದ್ರೆ ಹೋಗಿ ಅಕ್ಕಪಕ್ಕ ನಿಂತ್ಕೊಂಡ್ ನೋಡಿ ದೂರದಿಂದ ಯಾವ್ದು ಒಳ್ಳೆ ಅಕ್ಕಿ ಆಡ್ತಿದೆ, ಎಲ್ಲಿ ಚೆನ್ನಾಗ್ ಆಡ್ತಿದೆ ಅಂತ ಅವ್ರ ಹತ್ರ ಹೋಗಿ ಪ್ರೀತಿ ವಿಶ್ವಾಸ ಬೆಳೆಸಿ ಅವ್ರ ಜೊತೆ ಸೇರ್ಕೊಳ್ಳಿ. ಅವ್ರ ಹತ್ರ ಹೋಗಿ ಒಂದ್ ಎಣ್ಣೆ ಇಸ್ಕೊ ಬಂದ್ ನಿಮ್ ಮನೆಗೆ ಅಕ್ಕಿ ಜೊತೆ ಮಾಡಿ. ಒಳ್ಳೆ ಗುರು ಇದ್ರೆ ಒಳ್ಳೆ ಜಾಕಿ ಬರ್ತಾನೆ, ಒಳ್ಳೆ ಶಿಷ್ಯ ಆಯ್ತಾನೆ, ಒಳ್ಳೆ ಅಕ್ಕಿ ಬಿಡ್ಬೋದು. ಗುರು ಇಲ್ದಾರ ವಿದ್ಯೆ ಕೋತಿ ವಿದ್ಯೆ ನನಗ್ ಗೊತ್ತಿರಂಗೆ, ಬೇರೆಯವ್ರಿಗೆ ಏನೋ ಗೊತ್ತಿಲ್ಲ. ದಯವಿಟ್ಟು ತಿಳ್ಕೊಳ್ಳಿ.
ಸರ್ ಎಲ್ಲರಿಗೂ ನಮಸ್ಕಾರ. ಈಗ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ದಯವಿಟ್ಟು ಅಕ್ಕಿ ಶೋಕಿ ಮಾಡೋರು ಹೊಸಬ್ರು ಯಾರೇ ಆಗ್ಲಿ ಒಳ್ಳೆ ಕಡೆ ಹೋಗಿ ಅಕ್ಕಿ ತಗೊಂಡ್ಬಂದು ಶೋಕಿ ಮಾಡಿ. ಬೇರೆಯವ್ರ ಹತ್ರ ಈ ಸುಮ್ಮನೆ ದುಡ್ಡುಗೋಸ್ಕರ ಮಾಡ್ಕೊಳ್ಳೋರ ಹತ್ರ ಮಾತ್ರ ಯಾವತ್ತೂ ಹೋಗ್ಲೇಬೇಡಿ, ನಿಮ್ಗೆ ಒಳ್ಳೆ ಅಕ್ಕಿ ಅಂತೂ ಸಿಗೋದೇ ಇಲ್ಲ. ಹಾಗೆ ಇನ್ನೊಂದು ಏನ್ ಹೇಳಕ್ ಇಷ್ಟ ಬೀಳ್ತೀನಿ ಅಂದ್ರೆ, ಈಗ ಇನ್ನು ಕೆಲವ್ರು ಇದ್ದಾರೆ ಅಕ್ಕಿ ಇವಾಗ ನಮ್ ಚಂದ್ರಣ್ಣವರು 13 ಗಂಟೆ ಚಿಲ್ಲರೆ ಬಿಟ್ಟು ರೆಕಾರ್ಡ್ ಮಾಡಿದ್ರು. ಹಾಗೆ ನಮ್ಮ ಮಂಜಣ್ಣವ್ರು 12 ಅವರ್ ಚಿಲ್ಲರೆ ಬಿಟ್ರು. ಹಾಗೆ ನಮ್ಮ ನವೀನ್ ಗೌಡ ಅವರು 11 ಅವರ್ ಚಿಲ್ಲರೆ ಬಿಟ್ರು. ಸೈಫ್ ಅವರು 12 ಗಂಟೆ ಚಿಲ್ಲರೆ ಬಿಟ್ರು. ನಮ್ಮ ಮುನ್ಸಮ್ಮಣ್ಣವರು 11 ಚಿಲ್ಲರೆ ಬಿಟ್ರು. ಅಂತವ್ರ ಹತ್ರ ಹೋಗಿ ಈಸ್ಕೊಳ್ಳಿ, ಅವ್ರು ಯಾವುದೇ ಕಾರಣಕ್ಕೂ ದುಡ್ಡು ಮಾರಲ್ಲ ಅವರು, ನನ್ಗೆ ಗೊತ್ತಿರೋ ಪ್ರಕಾರ. ಇನ್ನು ಕೆಲವರು ಇರ್ತಾರೆ ಅಕ್ಕಿ, ಇವಾಗ ನಮ್ ಚಂದ್ರಣ್ಣವ್ರದ್ದು ಆಡಿದ ತಕ್ಷಣ ಕೆಲವರು ಅವ್ರ ಹೆಸರು ಹೇಳ್ಕೊಂಡು ಅಕ್ಕಿ ಮಾರ್ಕೊಂತ ಇದ್ದಾರೆ.
ಆ ಬಣ್ಣ ನೋಡಿ.
ಸಬ್ಜಾಗಳು ಇದು ಅವ್ರ ಮನೆ ಲೈನ್, ಬ್ಲಡ್ ಲೈನು, ಆ ಬ್ಲಡ್ ಲೈನು ಅಂತ ಸುಳ್ ಸುಳ್ಳು ಹೇಳಿ ಅಕ್ಕಿಗಳು ಮಾಡ್ಕೊಂತ ಇದ್ದಾರೆ. ದಯವಿಟ್ಟು ಯಾರು ಆತರ ಮಾಡಕ್ಕೆ ಹೋಗ್ಬೇಡಿ. ಈಗ ಎಲ್ಲ ಒಂದ್ ಕಡೆ ತಾಮ್ರ ಅಂತ ಅನ್ಕೊಳ್ಳಿ, ಅದ್ರದ್ದು ಮಕ್ಕಳು, ಮೊಮ್ಮಕ್ಕಳು, ಅಣ್ಣ, ಚಿಕ್ಕಪ್ಪ, ದೊಡ್ಡಪ್ಪ ಎಲ್ಲ ಉಟ್ಕೊಂಡ್ಬಿಡ್ತವೆ. ಅದ್ರಲ್ಲಿ ಅದೇ ಆಗೋದು. ಇನ್ನು ಕೆಲವರು ಇರ್ತಾರೆ, ಒಳ್ಳೆ ರೆಕಾರ್ಡ್ ಮಾಡಿದ ತಕ್ಷಣ ಹೇಳ್ತಾರೆ, ಏ ಅದು ಅಣ್ಣ ನನ್ನ ಹತ್ರ ಐತೆ, ತಮ್ಮ ನನ್ನ ಹತ್ರ ಐತೆ, ದೊಡ್ಡಪ್ಪ ಐತೆ ಅಂತಾರೆ. ಯಾಕೆ ಬಿಟ್ಟಿಲ್ಲ ನೀವು? ಯಾಕೆ ಬಿಡ್ಬಾರ್ದು? ಈಗ ನೀವು ಒಂದೇ ಒಂದ್ಸಲಿ ಬಿಟ್ಟಿದ್ದೀರಾ, ಕೆಲವರು ಒಂದೇ ಒಂದ್ಸಲಿ ಬಿಟ್ಬಿಟ್ಟು ಏನೋ ಕಾಂದ್ರ ಬಿಟ್ಟು ನೀವು ಅದ್ರಲ್ಲಿ ದುಡ್ಡು ಮಾಡಿದ್ದೀರಾ. ದಯವಿಟ್ಟು ಆತರ ಮಾಡಕ್ ಹೋಗ್ಬೇಡಿ. ಹೊಸಬರಿಗೆ ನಾವು ಹಾಳು ಮಾಡ್ದಂಗ ಆಗುತ್ತೆ. ಒಳ್ಳೆ ಅಕ್ಕಿ ಕೊಡಿ, ನಿಮ್ ಹತ್ರ ಇದ್ರೆ ಕೊಡಿ, ಇಲ್ಲಾಂದ್ರೆ ಕೊಡಕ್ಕೆ ಹೋಗ್ಬೇಡಿ. ನೀವ್ ಯಾಕೆ ಹೇಳ್ಬಿಟ್ಟು ಇದು ಆ ರೇಗ್ದಾರ್ಲಿಂದ ಇದು ಅವ್ರ ಹತ್ರ ಆಡ್ತಲ್ಲ, ಈಗ ಒಂದು ಸೈಪಲ್ ಹತ್ರ ಆಡ್ತು, ಅವ್ರ ಹೆಸರು ಹೇಳ್ಕೊಂಡು ಸುಮಾರು ಜನ ಇದು ಅವ್ರ ಲೈನ್ ಅಕ್ಕಿಗ್ಲೇ, ಅವ್ರ ಲೈನ್ ಅಕ್ಕಿಗ್ಲೇ, ಅವ್ರದ್ದು ಅರ್ತಲ್ಲ 12 ಚಿಲ್ಲರೆ ಅದೇ ಲೈನ್ ಅಕ್ಕಿ ಅಂತ ಹೇಳ್ತಾರೆ. ಈಗ ನಮ್ಮ ನವೀನ್ ಗೌಡ ಸರ್ ಅವ್ರದ್ದು ಪಿಲಾಂಕ ರೇಗ್ದಾರ್ ಅವ್ರದ್ದು, ಆದ್ರೆ ಹೆಸರು ಹೇಳ್ಕೊಂಡು ಸುಮಾರು ಜನ ಹಾಳು ಮಾಡಕ್ಕೆ ಅಂತಾನೆ ಹೋಗಿದ್ದಾರೆ. ಚಂದ್ರನ್ ಅವ್ರ ಬಗ್ಗೆನೂ ಅಷ್ಟೇನೆ. ಈಗ ಅವ್ರ ಸಬ್ಜೆಕ್ಟ್ ಅಂದ್ಬಿಟ್ಟು ಏ ಅವ್ರ ಬೆಡ್ ಲೈನ್ ನಾವು ಅಲ್ಲಿಂದ ತಂದ್ವಿ ಇಲ್ಲಿಂದ ತಂದ್ವಿ ಅಂತ ಹೇಳಕ್ ಹೋಗ್ತಾರೆ. ದಯವಿಟ್ಟು ನೀವು ದುಡ್ಡು ಮಾಡ್ಕೊಳ್ಳೋರು ಬೇರೆ ರೀತಿಯಲ್ಲಿ ಮಾಡ್ಕೊಳ್ಳಿ. ಅಕ್ಕಿ ಶೋಕಿ ಎಲ್ಲ ಮಾಡ್ಕೊಂಡು ತಿನ್ಬೇಕು ಬದುಕ್ಬೇಕು ಅನ್ನೋದು ಏನಿಲ್ಲ, ಅದು ಮಾಡಕ್ಕೆ ಹೋಗ್ಬೇಡಿ.
ಅಲ್ಲ ಅಂತವ್ರು ಬೇರೆ
ನಾನು ಹೇಳೋದು ಅಷ್ಟೇನೆ. ಶೋಕಿ ಮಾಡ್ತೀರಾ ಒಳ್ಳೆ ರೀತಿಯಲ್ಲಿ ಶೋಕಿ ಮಾಡಿ, ಕೊಡ್ತೀರಾ ಮನ್ಸ್ಫೂರ್ತಿಯಾಗಿ ಅದೇ ಬ್ಲಡ್ ಲೈನ್ ಅಲ್ಲಿ ಅಕ್ಕಿ ಇದ್ರೆ ಕೊಡಿ, ಇಲ್ಲಾಂದ್ರೆ ಕೊಡಕ್ ಹೋಗ್ಬೇಡಿ. ನೀವು ಅದೇ ಬಣ್ಣದಲ್ಲಿ ಅಕ್ಕಿ ಎತ್ಕೊಂಡ್ ಬಂದ್ಬಿಟ್ಟು ಅದ್ರದ್ದೇ ಅಣ್ಣ, ತಮ್ಮ, ಚಿಕ್ಕಪ್ಪ, ಮರಿ ಮಕ್ಳು, ಮೊಮ್ಮಕ್ಳು ಎಲ್ಲ ಹೇಳ್ಬಿಟ್ಟು ಕೊಟ್ಬಿಟ್ಟು ಎಲ್ಲರಿಗೂ ಪಾಪ ಹೊಸದಾಗ್ ಬರೋರ್ಗೆ ನೀವು ಹಾಳು ಮಾಡಕ್ಕೆ ಅವ್ರನ್ನ ಹಾಳು ತಳ್ಳಕ್ಕೆ ನೋಡ್ತೀರಾ. ದಯವಿಟ್ಟು ಆ ಶೋಕಿ ಮಾತ್ರ ಮಾಡಕ್ ಹೋಗ್ಬೇಡಿ. ನಾನು ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ಸಂಜೆ ಮಾತಾಡ್ತೀಯಾ?
ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬಾ ಧನ್ಯವಾದಗಳು ಹೇಳ್ತೀನಿ. ನಮ್ಮ ಆವತ್ತಿನ ನಮ್ಗೆ ಬೆನ್ನೆಲುಬಾಗಿ ನಿಂತ್ಕೊಂಡವರು. ನಾನು 2018ರಲ್ಲಿ ಈ ಟೂರ್ನಮೆಂಟ್ ನ ಓಪನ್ ಮಾಡಿದೆ. ಬರೀ 14 ಜನದಿಂದ ಸೇರಿಸಿದ್ದು. ನಮ್ಗೆ ಈ ಸರೌಂಡಿಂಗ್ ಅಲ್ಲಿ ಯಾರೂ ಚಾನ್ಸ್ ಕೊಡ್ತಿರ್ಲಿಲ್ಲ. ತುಂಬಾ ಸುಮಾರು ಜನ ಶೋಕ್ದಾರ್ಗಳಿದ್ರು. ಪಾಪ ಅವ್ರಿಗೆ ವೇದಿಕೆ ಇರ್ಲಿಲ್ಲ, ಅಕ್ಕಿ ಬೀಳೋದಕ್ಕೆ ವೇದಿಕೆ ಇರ್ಲಿಲ್ಲ. ಬಟ್ ಆದ ಕಾರಣ ನಾವು 2018ರಲ್ಲಿ ಟೂರ್ನಮೆಂಟ್ ಓಪನ್ ಮಾಡಿದಾಗ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡವರು ನಮ್ಮ ಚಂದ್ರಣ್ಣ, ನಮ್ಮ ಮುನ್ಸಾಮಣ್ಣವರು, ನಮ್ಗೆ ಎಲ್ಲದರಲ್ಲೂ ಸಪೋರ್ಟ್ ಮಾಡ್ಕೊಂಡ್ ಬಂದಿರೋರು ನಮ್ಮ ನವೀನ್ ಗೌಡ್ರು ಹೊಸಕೋಟೆಯಿಂದ, ಮತ್ತೆ ಸೈಫ್ ಅವರು, ಮತ್ತೆ ನಮ್ಮ ದಿನೇಶ್ ಅವರು, ನಮ್ಮ ಚಂದ್ರಣ್ಣ ಅವರು, ಮಂಜಣ್ಣ ಅವರು ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇನ್ನೂ ಕೆಲವರೆಲ್ಲ ಮಾಡಿದ್ದಾರೆ, ಬಟ್ ಅವ್ರ ಹೆಸರು ಹೇಳಕ್ ಆಗ್ತಾ ಇಲ್ಲ. ಎಲ್ಲರಿಗೂ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಇದೇ ರೀತಿ ನಮ್ಮ ಟೂರ್ನಮೆಂಟ್ ಮುಂದಕ್ಕೆ ಇನ್ನೂ ಬೆಳ್ಕೊಂಡು ಹೋಗ್ಲಿ, ಎಲ್ಲರ ಸಪೋರ್ಟ್ ಹೀಗೆ ಇರ್ಲಿ, ಎಲ್ಲಾ ದಾವಡಿಗಳವ್ರ ಸಪೋರ್ಟ್ ಹೀಗೆ ಇರ್ಲಿ, ಹಿರಿಯರ ಗುರು ಹಿರಿಯರ ಆಶೀರ್ವಾದ ಸದಾ ನಮ್ಮ ಟೂರ್ನಮೆಂಟ್ ಇರ್ಲಿ ಅಂತ ನಾನು ಆಶಿಸ್ತೀನಿ ಸರ್.
ಅದೇ ರೀತಿಯಲ್ಲಿ ನೋಡಿ, ನಮ್ ಸೂರಿ ಸರ್ ಅವರು ಈ ವರ್ಷ ಸ್ವಲ್ಪ ಏನು ಲೇಟ್ ಆಗಿದೆ, ಯಾರು ಏನ್ ತಿಳ್ಕೊಬೇಡಿ. ಲೇಟ್ ಆಗಿದ್ರು ಒಳ್ಳೆ ಪ್ರೈಸ್ ಕೊಟ್ಟಿದ್ದಾರೆ, ಎಲ್ರಿಗೂ ಒಳ್ಳೆ ಮರ್ಯಾದೆ ಮಾಡಿಸಿದ್ದಾರೆ. ಅವ್ರಿಗೇನು ಯಾರಿಗೆ ಏನ್ ಮಾಡಕ್ ಹೋಗ್ಬೇಡಿ. ಆ ಕಾರಣದಿಂದ ಅವ್ರಿಗೆ ಏನು ಮುಂದಿನ ವರ್ಷ ಈ ಒಳ್ಳೆ ಟೂರ್ನಮೆಂಟ್ ನಡೆಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. Suri sir, very very congratulation. ಇನ್ನೂ ಚೆನ್ನಾಗಿ ಮಾಡಿ ಸೂರಿ ಸರ್.
ಸರ್, ನೀವೇನಾದ್ರು ಹೇಳೋದಿದ್ಯಾ ಈ ಟೂರ್ನಮೆಂಟ್ ಬಗ್ಗೆ? ಟೂರ್ನಮೆಂಟ್ ಬಗ್ಗೆ ಬನ್ನಿ.
ಇಲ್ಲ ಇಲ್ಲ, ಮಾತಾಡಿ ಮಾತಾಡಿ.
Dr. B.R. Ambedkar tournament ಬಗ್ಗೆ ಹೇಳೋದಾದ್ರೆ ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ. ಹೆಚ್ಚು ಕಡಿಮೆ 10 ವರ್ಷದಿಂದ ಸತತವಾಗಿ ತುಂಬಾ ಚೆನ್ನಾಗಿ ನಡೆಸ್ತಾ ಬಂದಿದ್ದಾರೆ. ಇದ್ರಲ್ಲಿ ನಾವು ಕೂಡ ಪ್ಲೇಸ್ಮೆಂಟ್ ತಗೊಂಡಿದೀವಿ. ಇದಕ್ಕೆಲ್ಲ ಕಾರಣರಾದಂತ ಸೂರ್ಯನಾರಾಯಣ ಅವರು, ಹಾಗೆ ಮುನ್ಷಾಮಣ್ಣವರು ಇಲ್ಲಿ
ಹೇಳಿ sir.
ಇವರಿಂದ ತುಂಬಾನೇ ಚೆನ್ನಾಗಿ ನಡ್ಕೊ ಬರ್ತಾ ಇದೆ. ಸೊ ಇದೇ ರೀತಿ ಕಂಟಿನ್ಯೂ ಆಗ್ಲಿ, ಎಲ್ಲ ಹೊಸ ಶೋಕ್ದಾರಗಳಿಗೆ ಚಾನ್ಸ್ ಕೊಡ್ಲಿ, ಒಳ್ಳೆ ಒಳ್ಳೆ ಟೈಮ್ ಅಕ್ಕಿ ಆಡಿಸ್ಲಿ ಅಂತೇಳಿ ಕೇಳ್ಕೊತಾ ಇದ್ದೀನಿ.
Thank you sir. ಸ್ನೇಹಿತರೆ, ಈ Dr. B.R. Ambedkar pigeon ಹಾರಾಟ ಸ್ಪರ್ಧೆ ಇವತ್ತು ಬಹುಮಾನ ವಿತರಣಾ ಕಾರ್ಯಕ್ರಮ ನೋಡಿದ್ರಿ. ಇದನ್ನ ಲೈವ್ ಕಾರ್ಯಕ್ರಮ ಆಗಿ ಮಾಡಿದ್ದೆ. ದಯವಿಟ್ಟು ಯಾರೆಲ್ಲ ಈ ಒಂದು ಸಂಸ್ಥೆಯಲ್ಲಿ ಒಂದು ಇದ್ ಮಾಡಿದೀರಾ, ಒಂದು ಸದಸ್ಯರಾಗಿದ್ದೀರಾ, ದಯವಿಟ್ಟು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ನಾನು ತುಂಬಾನೇ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Thank you, thank you for watching.
ಸ್ನೇಹಿತರೆ, ಎಲ್ಲ ಶೋಕ್ದಾರ್ಗಳು ಯಾರನ್ನೂ ಬೆಳೆಸ್ತಾ ಇದ್ರಿ, ತುಂಬಾ ಆನೆಸ್ಟ್ ಆಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಓಪನ್ ಮಾಡ್ಕೊಂಡಿರೋಂಥ ನಮ್ಮ ಮಂಜುನಾಥ್ ಸರ್ ಅವ್ರದ್ದು PigeON Pulse YouTube channel ಇದೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವ್ರನ್ನ ಇನ್ನೂ ಹೆಚ್ಚು ಕಾರ್ಯಕ್ರಮಗಳು ನಡೆಸ್ಕೊಡ್ಲಿ, ಇದೇ ತರ ಮಾಡ್ಲಿ. ಆದ್ರಿಂದ ಎಲ್ಲರೂ ಅವ್ರನ್ನ ಇನ್ನ ಒಳ್ಳೆ ಸಬ್ಸ್ಕ್ರೈಬ್ ಆಗ್ಬಿಟ್ಟು ಅವ್ರ ಚಾನಲ್ ಇನ್ನ ಬೆಳೆಸ್ಬೇಕಂತ ಕೇಳ್ಕೊಂತ ಇದೀನಿ ಫ್ರೆಂಡ್ಸ್.
ತುಂಬಾ thanks ಸ್ನೇಹಿತರೆ. ಈ PigeON Pulse YouTube channel ಅಲ್ಲಿ ನನಗೂ ಒಂದು ಮಾತಾಡಕ್ ಅವಕಾಶ ಮಾಡಿಕೊಟ್ರು. ನಾನೊಂದ್ ಸಣ್ಣ ಅಕ್ಕಿ ಶೋಕ್ದಾರು, ಏನೋ ಮಾತಾಡ್ತೀನಿ, ನನಗೆ ಗೊತ್ತಾಗೋದು. ಇವ್ರಿಗೆ ಫಸ್ಟ್ ಧನ್ಯವಾದ ಹೇಳ್ಬೇಕು. ನಮ್ಮ ಅಕ್ಕಿಗಳನ್ನ ಇಷ್ಟೊಂದು ರಾಜ್ಯಾದ್ಯಂತ ಒಂದು ನಾವು ಎಲ್ಲಾರ್ಗು ದೇಶಾದ್ಯಂತ ಎಲ್ಲ ಗೊತ್ತಾಗ್ಬೇಕು ಅಂದ್ರೆ ಇಂಥ ಚಾನಲ್ಸ್ ಇಂದಾನೆ ಇದೇ ಒಂದು ದೊಡ್ಡ ವೇದಿಕೆ. ತುಂಬಾ thanks sir ನಿಮ್ಗುನು. ಇಂಥ ಟೂರ್ನಿಮೆಂಟ್ಗಳನ್ನೆಲ್ಲ ತುಂಬಾ ಅನುಕೂಲಕರವಾಗಿ ನಮ್ಗೊಂದು ಫೋಟೋ ಶೂಟ್ ತರ ಆಯ್ತು, ತುಂಬಾ ರಾಜ್ಯಕ್ಕೆ ಒಂದು ಹೆಸರುವಾಸಿ ಮಾಡ್ಕೊಡ್ತಾ ಇದ್ದೀರಾ. ಹಂಗೇನೆ ಎಲ್ಲಾ ಶೋ ಇವ್ರಿಗೆ ಟೂರ್ನಿಮೆಂಟ್ ನಡೆಸೋ ಎಲ್ಲಾ ಸಂಸ್ಥಾಪಕರಿಗೆ ಮೊದಲು ಧನ್ಯವಾದ ಹೇಳ್ಬೇಕು. ನಾವೆಲ್ಲ ಶೋಕ್ದಾರು, ಟೂರ್ನಿಮೆಂಟ್ ಓನರ್ಸ್ ಇದ್ರೇನೆ ನಾವು ಶೋಕ್ದಾರ್ ಉಳಿಯಕ್ ಸಾಧ್ಯ. ಅಕ್ಕಿ ಬಿಡಕ್ ವೇದಿಕೆ ನಮ್ಗೆ ಟೂರ್ನಿಮೆಂಟ್ಸ್ ನಡೆಸೋದು ತುಂಬಾ ರಿಸ್ಕ್. ಅಕ್ಕಿ ಸಾಕಿ ಅಕ್ಕಿ ಆರ್ಸೋದಕ್ಕಿಂತ ಟೂರ್ನಿಮೆಂಟ್ ನಡೆಸೋದಿದಲ್ಲ ತುಂಬಾ ರಿಸ್ಕ್. ಆ ತರ ಟೂರ್ನಿಮೆಂಟ್ ನಡೆಸೋರ್ಗೆ ನಾವ್ ಯಾವಾಗ್ಲೂ ಗೌರವ ಕೊಟ್ಟು ಅವ್ರನ್ನ ಉಳಿಸ್ಕೊಬೇಕು ನಮ್ ಶೋಕಿಯಲ್ಲಿ. ಅವ್ರಿದ್ರೆ ನಮ್ ಶೋಕಿ. ಹಂಗೆ ಇನ್ನ ಯೂತ್ಸ್ಗೆ, ಹೊಸ ಹುಡುಗರಿಗೆ ಏನಾದ್ರು ಹೇಳ್ಬೇಕು ಅಂದ್ರೆ ತುಂಬಾ ಆತರನ್ ಬಿಟ್ಟು ಅಕ್ಕಿ ಶೋಕಿಯಲ್ಲಿ ಬ್ಲಡ್ ಲೈನ್ ಅಲ್ಲೂ ಇದೆಲ್ಲ ಮಾತಾಡ್ತಿದ್ರು ಹಿರಿಯರು, ಆತರ ಅವ್ರನ್ನ ಫಾಲೋ ಅಪ್ ಮಾಡಿ ನಾವು ಆತರ ಅಕ್ಕಿ ಶೋಕಿ ಬಿಡೋಣ. ಹಿಂದಿನ ಕಾಲದಿಂದ ಯಾವ ವಿಧಾನದಲ್ಲಿ ಅಕ್ಕಿ ಬಿಟ್ಟಿದ್ದಾರೆ, ಒಂದು ಲೈನೇಜ್ ನೋಡೋದು, ಒಂದು ಜಾತಿ, ಅದಕ್ಕೊಂದು ವಿದ್ಯೆ ಕಲ್ತು ಅಕ್ಕಿ ಬಿಡ್ತಾರೆ. ಅದು ಬಿಟ್ಟು ಈಗ ನಾವು ಬಂದಿದ್ ವರ್ಷನೇ ಒಂದ್ ರೆಕಾರ್ಡ್ ಮಾಡ್ಬೇಕು, 10 ಅವರ್ ಬಿಡ್ಬೇಕು, 13 ಅವರ್ ರೀಚ್ ಮಾಡಕ್ ಟ್ರೈ ಮಾಡ್ಬೇಕು ಅಂದ್ಬಿಟ್ಟು ಹಳೆ ಶೋಕ್ದಾರಗಳಲ್ಲಿ ಕೆಲವ್ರು ಇದಾರೆ, 10ರಲ್ಲಿ ಒಬ್ರು, 20ರಲ್ಲಿ ಒಬ್ರು, ಆತರ ಕೆಲವ್ರು ಇದಾರೆ. ನೀನೇನ್ ಯೋಚನೆ ಮಾಡ್ಬೇಡ ಮಗ, ಈ ಅಕ್ಕಿ ತಗೊಂಡೋಗ್ಬಿಡು, 2 ಅವರ್ ಆಡ್ಲಿ, ನಾನಿದ್ದೀನಿ ಟೂರ್ನಿಮೆಂಟ್ ಟೈಮ್ ಅದ್ನ 10 ಅವರ್ ಮಾಡ್ತೀನಿ, ಈ ತರ ಎಲ್ಲ ಹೇಳಿ ತುಂಬಾನೇ ಮಿಸ್ಗೈಡ್ ಮಾಡ್ತಾರೆ ಹುಡುಗರಿಗೆ. ಎಲ್ಲೋ 100ಕ್ಕೊಂದ್ ಸಕ್ಸಸ್ ಆಗಿರ್ತಾವ ಆತರ. ಅಂತವ್ರಿಂದ ಹೋಗಿ ನಿಮ್ಮ ಮತ್ತೆ 2-3 ವರ್ಷ ನಿಮ್ ತುಂಬಾ ಅವಮಾನಗಳಾಗ್ಬಿಡುತ್ತೆ. ಆ ತರ ಅಕ್ಕಿಗಳು ಒಂದ್ ಕಾಂಟ್ರವರ್ಸಿ ಆಗಿ ಅವಮಾನಗಳಾಗಿ ಶೋಕಿಯಿಂದ ನೀವು ಆಚೆ ಹೋಗ್ತೀರಾ. ಅದ್ರ ಬದಲು ಹಳಬರ್ನ ನಂಬಿ ಒಂದ್ 2 ದಿವಸ ಲೇಟ್ ಆಗ್ಬೋದು, ಒಂದು ಜಾತಿ ಸೆಟ್ ಮಾಡಿ ನಾವು ಒಳ್ಳೆ ಲೈನೇಜ್ ನ ಸೆಟ್ ಮಾಡ್ಕೊಂಡು ರಿಸಲ್ಟ್ ನೋಡಕ್ ಲೇಟ್ ಆಗ್ಬೋದು, ಬಟ್ ಶಾಶ್ವತವಾಗಿ ನೀವು ಅಕ್ಕಿ ಬಿಡ್ಬೋದು ಕೊನೆವರೆಗೂ. ಇದನ್ನ ಫಾಲೋ ಅಪ್ ಮಾಡಿ ಒಳ್ಳೆ ವಿದ್ಯೆ ಗೊತ್ತಿರೋರ ಹತ್ರ, ಒಳ್ಳೆ ಅಕ್ಕಿಗಳಿರೋರ ಹತ್ರ ನೀವು ಒಂದು ವಿಶ್ವಾಸ ಬೆಳೆಸ್ಕೊಳ್ಳಿ. ದುಡ್ಡಿಂದ ಅಂತೂ ಒಳ್ಳೆ ಅಕ್ಕಿ ತೆಗಿಯಕ್ಕಾಗಲ್ಲ, ಒಳ್ಳೆಯವರ ಹತ್ರ ವಿಶ್ವಾಸ ಬೆಳೆಸ್ಕೊಂಡು ನೀವು ಒಳ್ಳೆ ಗುಣದಲ್ಲಿ ಹೋದ್ರೆ ನಿಮ್ಗೆ ಅಕ್ಕಿ ಸಿಗುತ್ತೆ. ಅದನ್ನ ಶಾಶ್ವತವಾಗಿ ನೀವು ಉಳಿಸ್ಕೊಂಡು ಹೋಗ್ಬೋದು. ಅದೇ ತರ ಇನ್ನೊಬ್ರಿಗೆ ನೀವು ಅದನ್ನ ಮಾದರಿಯಾಗಿ ತಿಳಿಸ್ಕೊಡಿ. ಇಷ್ಟ ಹೇಳಿ ನನಗೆ ಗೊತ್ತಿರೋದನ್ನ ಹೇಳ್ತಾ ಇದ್ದೀನಿ. ತುಂಬಾ thanks sir, ನನಗೂ ಅವಕಾಶ ಮಾಡ್ಕೊಡಿ ಮಾತಾಡಕ್ಕೆ.
ನಿಮಗೆ ನಾನೇ ಹೇಳ್ತೀನಿ, ನನ್ಗೆ ಹೇಳಕ್ ಬರಲ್ಲ, ನೀವೇ ಮಾತಾಡಿ.
ಹೇಳಿ ಸರ್, ಹೇಳಿ ಸರ್. ಸ್ನೇಹಿತರೆ, ಇಲ್ಲಿಗೆ ಈ ಲೈವ್ ಕಾರ್ಯಕ್ರಮನ ಇದ್ ಮಾಡ್ತಾ ಇದ್ದೀನಿ. Thank you.
ಹಾಗೆ ಸ್ನೇಹಿತರೆ, ನಮ್ಮ ಟೂರ್ನಮೆಂಟ್ ನಲ್ಲಿ ಪ್ರತಿ ವರ್ಷದಂತೆ ನಮ್ಮ ಅಂಬೇಡ್ಕರ್ ಅವರ ಹೆಸರಲ್ಲಿ ಒಂದು ಬಹುಮಾನವನ್ನು ಅವರ ಸೇವೆಯನ್ನು ಗುರುತಿಸಿ ನಾವು ಪ್ರಶಸ್ತಿಯನ್ನು ನೀಡ್ತಿದ್ವಿ. ಈ ವರ್ಷ ಆ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ನಮ್ಮ PigeON PULSE YouTube channel ನ ಮಂಜುನಾಥ್ ಸರ್ ಅವರು. ಅವರಿಗೆ ನಮ್ಮ ಟೂರ್ನಮೆಂಟ್ ನ ವತಿಯಿಂದ ಅಂಬೇಡ್ಕರ್ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ. ನಮ್ಮ ವಾಜಿದ್ ಭಾಯ್ ಅವರು ಈ ಬಹುಮಾನವನ್ನ ಅವ್ರಿಗೆ ನೀಡಬೇಕು. ನಮ್ಮ ಮಂಜುನಾಥ್ ಸರ್ ಅವರು ಒಳ್ಳೆ ಒಂದು ಯೂಟ್ಯೂಬ್ ಚಾನೆಲ್ ನ ಓಪನ್ ಮಾಡಿ ಇಡೀ ರಾಜ್ಯದಾದ್ಯಂತ ಎಲ್ಲರಿಗೂ ತಲುಪುವ ಹಾಗೆ pigeon ಯೂಟ್ಯೂಬ್ ಚಾನೆಲ್ ನ ಓಪನ್ ಮಾಡಿದ್ದಾರೆ. ಅವ್ರ ಸೇವೆಯನ್ನು ಗುರುತಿಸಿ ನಮ್ಮ ಟೂರ್ನಮೆಂಟ್ ವತಿಯಿಂದ ಅವರಿಗೆ ನಾವು ಈ ಪ್ರಶಸ್ತಿಯನ್ನ ನೀಡ್ತಾ ಇದ್ದೀವಿ.
ಮೆಂಟೋಸ್ ಕೊಡು, ಮೆಂಟೋಸ್ ಕೊಡು, ಮೆಂಟೋಸ್.
ತುಂಬಾ ಧನ್ಯವಾದಗಳು ನಮ್ಮ ವಾಜಿದ್ ಭಾಯ್ ಅವರು, ನಮ್ಮ ಮುನ್ಸಮ್ಮನವರಿಗೆ. ಸ್ನೇಹಿತರೆ, ಈಗ.